ಯೋ ಗಾಯ್ಸ್, ಎಲ್ಲರೂ ಹೇಗಿರ್ತಾ ಇದ್ದೀರಾ? ಖಂಡಿತ ನೀವೆಲ್ಲರೂ ಸೂಪರ್ ಆಗಿನೇ ಇದ್ದೀರಾ ಅಲ್ವಾ? ಅಂಡ್ ಇವತ್ತು ನಾವು ನೋಡೋದಕ್ಕೆ ಬಂದಿರ್ತಾ ಇರೋದು ಒಂದು ಟೋಟಲ್ ಆದ ಡಿಫ್ರೆಂಟ್ ಆಗಿರ್ತಾ ಇರುವ ಮೂವಿ. ಆಲ್ರೆಡಿ ನಮ್ಮ ಜನರೇಷನ್ ತುಂಬಾನೇ ಅಡ್ವಾನ್ಸ್ ಆಗಿ ಬೆಳೀತಾ ಇದೆ ಅಲ್ವಾ? ಸೊ ನಮ್ಮ ಫ್ಯೂಚರ್ ನಲ್ಲೂ ಕೂಡ ತುಂಬಾನೇ ರೋಬೋಟ್ಸ್ ಗಳನ್ನ ಕ್ರಿಯೇಟ್ ಅನ್ನ ಮಾಡ್ತಾರೆ. ಬಟ್ ಆದ್ರೆ ಒಂದು ಸಿಚುವೇಶನ್ ಅಲ್ಲಿ ನಮ್ಮ ಗ್ರಹದ ಎನ್ವಿರಾನ್ಮೆಂಟ್ ಪೂರ್ತಿಯಾಗಿ ಹಾಳಾಗಿ ಬಿಡ್ತಾ ಇದೆ. ಆ ರೀತಿ ನಮ್ಮ ಗ್ರಹ ಹಾಳಾಗಿ ಬಿಡ್ತಾ ಇರೋದ್ರಿಂದ ತುಂಬಾನೇ ವಿಚಿತ್ರವಾದ ಏಲಿಯನ್ ಗಿಡಗಳೆಲ್ಲ ಬೆಳ್ಕೊಂಡು ಬಿಡ್ತಾ ಇದೆ. ಅವುಗಳು ಎಷ್ಟರ ಮಟ್ಟಿಗೆ ಡೇಂಜರಸ್ ಆಗಿ ಬದಲಾಗ್ತಾವೆ ಅಂದ್ರೆ ಸಂಪೂರ್ಣ ಮನುಷ್ಯ ಜಾತಿಯನ್ನೇ ನಾಶವನ್ನ ಮಾಡುವಷ್ಟು ಬಲವಾಗಿ ಬೆಳ್ಕೊಬಿಡ್ತಾವೆ. ಈ ರೀತಿ ತುಂಬಾನೇ ಭಯಂಕರವಾದ ಸಿಚುವೇಶನ್ ಉಂಟಾಗ್ಬೇಕಾದ್ರೆ ನಮ್ಮ ಮನುಷ್ಯ ಕುಲದವರು ಆ ಸಮಸ್ಯೆಯನ್ನ ಹೇಗೆ ಎದುರಿಸ್ತಾರೆ, ಹೇಗೆ ನಮ್ಮ ಗ್ರಹವನ್ನ ಕಾಪಾಡ್ಕೊಳ್ತಾರೆ ಅನ್ನುವ ಒಂದು ಅದ್ಭುತವಾದ ಸೈನ್ಸ್ ಫಿಕ್ಷನ್ ಮೂವಿಯನ್ನೇ ನೋಡ್ತಾ ಇದ್ದೀವಿ. ಅಂದಾಗೆ ಆ ಮೂವಿಯ ಹೆಸರು ಬಂದು ವಾರಿಯರ್ಸ್ ಆಫ್ the future. ಸರಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಬೇಗ ಇವಾಗ್ಲೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಿದ್ರೆ ನಮ್ಮ ಮೂವಿಯ ಮಾಯಾಲೋಕಕ್ಕೆ ಎಂಟ್ರಿಯನ್ನ ಕೊಡೋಣ. ಓಪನಿಂಗ್ ಸೀನ್ ನಲ್ಲಿ ಟೈಲರ್ ಅನ್ನುವ ಒಂದು ವ್ಯಕ್ತಿಯನ್ನ ನಮಗೆ ತೋರಿಸ್ತಾರೆ. ಅಂಡ್ ಆ ವ್ಯಕ್ತಿ ತನ್ನ ಮಗಳಿಗೆ, ಮೊದಲು ನಮ್ಮ ಭೂಮಿ ಗ್ರಹ ತುಂಬಾನೇ ಸುಂದರವಾಗಿತ್ತು, ಆದ್ರೆ ಆರ್ಮಿ ಬೇಸ್ಗೆ ಹೆಲ್ಪ್ ಬೇಕು ಅನ್ನೋದಾಗಿ ತುಂಬಾನೇ ರೋಬೋಟ್ ಗಳನ್ನ ಕಂಡು ಹಿಡಿದ್ರು. ನಂತರ ಎಲ್ಲ ಕಡೆನೂ ಅದೇ ರೋಬೋಟ್ ಗಳ ಬಳಕೆ ಹೆಚ್ಚಾಗೋದಕ್ಕೆ ಶುರುವಾಯ್ತು. ಅಂಡ್ ಇದ್ರ ಪರಿಣಾಮವಾಗಿ ಗ್ಲೋಬಲ್ ವಾರ್ಮಿಂಗ್ ಕೂಡ ಹೆಚ್ಚಾಗ್ತಾನೆ ಹೋಯ್ತು. ಅಂದ್ರೆ ನಮ್ಮ ಪರಿಸರ ತುಂಬಾನೇ ಹಾಳಾಗೋದಿಕ್ಕೆ ಶುರುವಾಯ್ತು. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ತಾಪಮಾನ ಹೆಚ್ಚಾಗೋದು, ಗಾಳಿಯೆಲ್ಲ ವಿಷವಾಗಿ ಬದಲಾಗೋದು, ಈ ರೀತಿಯಾಗಿ ಸಮಸ್ಯೆಗಳು ಹುಟ್ಕೊಳ್ಳೋದಕ್ಕೆ ಶುರುವಾಯ್ತು. ನಮ್ಮ ಪರಿಸರ ಹಾಳಾಯ್ತು ಅಂದ್ರೆ ಮನುಷ್ಯರಿಗೆ ತುಂಬಾನೇ ಕಾಯಿಲೆಗಳು ಬರುತ್ತೆ ಅಲ್ವಾ? ಸೊ ಅದೇ ರೀತಿಯಾಗಿ ದೊಡ್ಡ ದೊಡ್ಡ ಮಹಾಮಾರಿ ಕಾಯಿಲೆಗಳು ಬರೋದಕ್ಕವೇ ಶುರುವಾಯ್ತು. ಅದ್ರಲ್ಲಿ ಈ ಟೈಲರ್ ಅನ್ನುವ ವ್ಯಕ್ತಿಗೆ ಒಬ್ಬಳು ಮಗಳಿರ್ತಾ ಇದ್ದಾಳೆ ಅಲ್ವಾ, ಅವಳು ಕೂಡ ಕಾಯಿಲೆಗೆ ಬಲಿಯಾಗಿ ಬಿಟ್ಟಿರ್ತಾ ಇದ್ದಾಳೆ. ಸೊ ಸ್ವಲ್ಪ ದಿನಗಳ ನಂತರ ಪುಟ್ಟ ಹುಡುಗಿ ಕೂಡ ತೀರಿ ಹೋಗಿ ಬಿಡ್ತಾಳೆ. ಇವಾಗ ನಮ್ಮ ವಾತಾವರಣ ಹಾಳಾಗಿರ್ತಾ ಇದೆ ಅಂದ್ರೆ ಅದನ್ನ ಮತ್ತೆ ಸರಿ ಮಾಡೋದಿಕ್ಕಾಗಿ ಈ ಸೈಂಟಿಸ್ಟ್ ಗಳು ಹಲವಾರು ಎಕ್ಸ್ಪೆರಿಮೆಂಟ್ ಅನ್ನ ಮಾಡ್ತಾರೆ ಅಲ್ವಾ? ಅಂಡ್ ಅದೇ ರೀತಿಯಾಗಿ ಒಂದು ಎಕ್ಸ್ಪೆರಿಮೆಂಟ್ ಅನ್ನ ಮಾಡಿ ಗಾಳಿಯನ್ನ ಫಿಲ್ಟರ್ ಮಾಡೋದಿಕ್ಕಾಗಿ ಒಂದು ವಿಶಾಲವಾದ ಡೋಮ್ ಅನ್ನ ಕ್ರಿಯೇಟ್ ಮಾಡಿರ್ತಾ ಇದ್ದಾರೆ. ನಂತರ ಇದೇ ರೀತಿಯಾಗಿನೇ ಇರ್ತಾ ಇರ್ಬೇಕಾದ್ರೆ ಒಂದು ದಿನ ಅಚಾನಕ್ ಆಗಿ ಆಕಾಶದಿಂದ ಒಂದು ದೊಡ್ಡದಾದ ಧೂಮಕೇತು ಬಂದು ಭೂಮಿಗೆ ಅಪ್ಪಳಿಸುತ್ತೆ. ನಂತರ ನಮ್ಮ ಭೂಮಿಗೆ ಅಪ್ಪಳಿಸಿರ್ತಾ ಇರುವ ಧೂಮಕೇತುವಿನಲ್ಲಿ ಒಂದು ವಿಚಿತ್ರ ಮತ್ತು ಭಯಂಕರವಾಗಿ ಇರ್ತಾ ಇರುವ ರಾಕ್ಷಸ ಗಿಡಗಳು ಹುಟ್ಕೊಳ್ಳೋದಿಕ್ಕೆ ಶುರುವಾಗುತ್ತೆ. ಇದ್ರಲ್ಲಿ ಒಳ್ಳೆ ವಿಷಯ ಏನು ಅಂದ್ರೆ ಆ ರಾಕ್ಷಸ ಗಿಡ ವಿಷಕಾರಿಯಾದ ಗಾಳಿಯನ್ನ ಹೇಳ್ಕೊಂಡು ಪರಿಶುದ್ಧವಾದ ಗಾಳಿಯನ್ನಾಗಿ ಕನ್ವರ್ಟ್ ಮಾಡಿಕೊಡುತ್ತೆ. ಬಟ್ ಆದ್ರೆ ಅದು ಹೇಳಿ ಕೇಳಿ ರಾಕ್ಷಸ ಗಿಡ ಆಗಿರ್ತಾ ಇರೋದ್ರಿಂದ ಅದ್ರ ಕಣ್ಣಿಗೆ ಯಾರೇ ಕಾಣಿಸಿದ್ರವೇ ಕೂಡ ಕ್ಷಣ ಮಾತ್ರದಲ್ಲಿ ಅವರನ್ನ ತಿಂದು ಹಾಕುತ್ತೆ. ಹಾಗೆ ಅದಕ್ಕೆ ಒಂದು ಹನಿ ನೀರೇನಾದ್ರೂ ಬಿದ್ರೆ ಹತ್ತು ಪಟ್ಟು ವೇಗದಲ್ಲಿ ಬೆಳ್ಕೊಳ್ತಾ ಇದೆ. ಅಂಡ್ ಒಂದು ದಿನ ಜೋರಾಗಿನೇ ಮಳೆ ಬಂದ್ಬಿಡೋದ್ರಿಂದ ಆ ಭಯಂಕರವಾದ ಗಿಡ ಸಂಪೂರ್ಣ ನಮ್ಮ ಭೂಮಿಯನ್ನ ಆವರಿಸಿಕೊಂಡು ಬಿಡುತ್ತೆ. ಸೊ ಅದು ಹೇಳಿ ಕೇಳಿ ರಾಕ್ಷಸ ಗಿಡ ಆಗಿರ್ತಾ ಇರೋದ್ರಿಂದ ಎಲ್ಲವನ್ನ ಧ್ವಂಸವನ್ನ ಮಾಡಿ ಸಂಪೂರ್ಣ ಭೂಮಿಯನ್ನ ನಾಶವನ್ನ ಮಾಡುವ ಸಿಚುವೇಶನ್ಗೆನೆ ಬಂದು ಬಿಡ್ತಾ ಇದೆ. ಇಲ್ಲಿಗೆ ಈ ಸೀನನ್ನ ಕಟ್ ಮಾಡಿ ಮತ್ತೆ ನಮ್ಮ ಟೈಲರ್ ಅನ್ನೇ ತೋರಿಸ್ತಾರೆ. ಆಕ್ಚುಯಲ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ಟೈಲರ್ ಬಂದು ಒಬ್ಬ ಸೋಲ್ಜರು.
ಅಂಡ್ ಇವಾಗ್ಲೂ ಕೂಡ ಯಾವ್ದೋ ಒಂದು ವಾರ್ ನಲ್ಲಿ ಫೈಟ್ ಮಾಡೋದಕ್ಕಾಗಿನೇ ರೆಡಿ ಆಗಿರ್ತಾ ಇದ್ದಾರೆ. ಅಲ್ಲದೆ ನಮ್ಮ ಟೈಲರು ತನ್ನ ಮಗಳನ್ನ ಕಳ್ಕೊಂಡಿರ್ತಾ ಇರುವ ನೋವಿನಲ್ಲಿದ್ದಾನೆ ಅಲ್ವಾ, ಸೊ ನಾವು ಹೇಗಾದ್ರೂ ಮಾಡಿ ಆ ನೋವಿನಿಂದ ಹೊರಗಡೆಗೆ ಬರ್ಬೇಕು ಅನ್ನೋದಾಗಿ ರೆಸ್ಟ್ ಅನ್ನವೇ ಮಾಡ್ದೆ ಡೈರೆಕ್ಟ್ ಆಗಿ ಆರ್ಮಿಗೆನೆ ಬಂದು ಜಾಯ್ನ್ ಆಗಿರ್ತಾ ಇದ್ದಾನೆ. ನೆಕ್ಸ್ಟ್ ಇದೇ ಜಾಗಕ್ಕೆ ಒಂದು ಲೇಡಿ ಕರ್ನಲ್ ಎಂಟ್ರಿಯನ್ನ ಕೊಡ್ತಾಳೆ. ನಂತರ ಕರ್ನಲ್ ಎಲ್ಲಾ ಸೋಲ್ಜರ್ಸ್ ಗಳಿಗೂ ಒಂದು ಇಂಪಾರ್ಟೆಂಟ್ ಆದ ವಿಷಯವನ್ನ ಹೇಳ್ತಾಳೆ. ಈ Pandora ಅನ್ನುವ ರಾಕ್ಷಸವಾದ ಗಿಡ ಅತಿ ವೇಗದಲ್ಲಿ ಎಲ್ಲ ಕಡೆಗೂ ಹರಡ್ಕೊಳ್ತಾ ಇದೆ. ಈ ರೀತಿ ಇದು ತುಂಬಾನೇ ವೇಗದಲ್ಲಿ ಬೆಳೀತಾ ಇರೋದ್ರಿಂದ ಆದಷ್ಟು ಬೇಗ ಎರಡು ದೊಡ್ಡ ತೂಫಾನ್ಗಳು ಬರೋದ್ರಲ್ಲಿ ಇರ್ತಾ ಇದೆ. ಅಷ್ಟರ ಒಳಗೆ ಆ ರಾಕ್ಷಸ ಗಿಡಗಳನ್ನ ಧ್ವಂಸವನ್ನ ಮಾಡ್ಬೇಕು, ಇಲ್ಲಾಂದ್ರೆ ನಮ್ಮ ಗ್ರಹವನ್ನ ನಾವು ಕಳ್ಕೊಂಡು ಬಿಡ್ತೀವಿ ಅನ್ನೋದಾಗಿ ಎಲ್ರಿಗೂ ಒಂದು ವಿಷಯವನ್ನ ಹೇಳ್ತಾಳೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ವಾಪಸ್ಸು ನಮ್ಮ ಹೀರೋ ಮತ್ತೆ ಕರ್ನಲ್ ಅವರ ಟೀಮ್ ಅನ್ನ ತೋರಿಸ್ತಾರೆ. ಇವಾಗ ಕರ್ನಲ್ ಟೋಟಲಿ ಆರ್ಮಿಗೆನೆ ಹೆಡ್ ಆಗಿರ್ತಾ ಇರ್ವಾ ಜನರಲ್ ಆಫೀಸರ್ ಅನ್ನ ಮೀಟ್ ಮಾಡೋದಿಕ್ಕಾಗಿನೇ ಬರ್ತಾಳೆ. ನಂತರ ಇವರ ಜೊತೆಯಾಗಿನೇ ಬಂದಿರ್ತಾ ಇರುವ ಒಬ್ಬ ಸೈಂಟಿಸ್ಟ್, ನಾನು ತುಂಬಾನೇ ಎಕ್ಸ್ಪೆರಿಮೆಂಟ್ ಗಳನ್ನ ಮಾಡ್ಬಿಟ್ಟಿರ್ತಾ ಇದ್ದೀನಿ, ಈ ಭಯಂಕರವಾದ ರಾಕ್ಷಸ ಗಿಡಗಳನ್ನ ನಾಶ ಮಾಡೋದಿಕ್ಕಾಗಿ ಒಂದು ಫಾರ್ಮುಲಾವನ್ನ ಕಂಡು ಹಿಡಿದಿರ್ತಾ ಇದ್ದೀನಿ. ಆಕ್ಚುಯಲ್ ಆಗಿ ಹೇಳ್ಬೇಕು ಅಂದ್ರೆ ಇದೊಂದು ಏಲಿಯನ್ ಗಿಡವಾಗಿರ್ತಾ ಇದ್ದು ಈ ಫಾರ್ಮುಲಾವನ್ನ ತಡ್ಕೊಳ್ಳುವ ಶಕ್ತಿ ಆ ಏಲಿಯನ್ಗೆ ಇದ್ದಿರ್ತಾ ಇಲ್ಲ. ಸೊ ನಮ್ಮ ಗ್ರಹವನ್ನ ಕಾಪಾಡ್ಕೊಳ್ಬೇಕು ಅಂದ್ರೆ ಇದೊಂದೇ ಫಾರ್ಮುಲಾ ಅನ್ನೋದಾಗಿ ಎಲ್ಲ ವಿಷಯಗಳನ್ನ ಹೇಳ್ತಾನೆ. ಬಟ್ ಆದ್ರೆ ಇದ್ರಲ್ಲಿ ಪ್ರಾಬ್ಲಮ್ ಏನು ಅಂದ್ರೆ ಈ ಫಾರ್ಮುಲಾವನ್ನ ದೈತ್ಯ ಗಿಡದ ಬೇರುಗಳಿಗೆನೆ ಇಂಜೆಕ್ಟ್ ಅನ್ನ ಮಾಡ್ಬೇಕು, ಇಲ್ಲಾಂದ್ರೆ ಈ ಫಾರ್ಮುಲಾ ಕೆಲಸವನ್ನ ಮಾಡೋದಿಲ್ಲ. ಸೊ ಇದನ್ನ ಕೇಳುವ ನಮ್ಮ ಕರ್ನಲ್ ಈ ಫಾರ್ಮುಲಾ ಏನಾದ್ರೂ ವರ್ಕನ್ನ ಮಾಡಿಲ್ಲ ಅಂದ್ರೆ ನಮ್ಮ ಹತ್ರ ಇರ್ತಾ ಇರೋದು ಕೊನೆ ಆಪ್ಷನ್, ದೊಡ್ಡ ದೊಡ್ಡ ಮಿಸೈಲ್ ಗಳನ್ನ ಬಿಟ್ಟು ಅದನ್ನ ಧ್ವಂಸವನ್ನ ಮಾಡೋದು. ಬಟ್ ಆದ್ರೆ ಆ ರೀತಿ ನಾವು ಮಿಸೈಲ್ ಗಳನ್ನ ಲಾಂಚ್ ಅನ್ನ ಮಾಡಿದ್ರೆ ಅಕ್ಕಪಕ್ಕದಲ್ಲಿ ಇರುವ ಲಕ್ಷಾಂತರ ಜನರು ಸಾವನ್ನಪ್ತಾರೆ. ಆದ್ರಿಂದ ಈ ಫಾರ್ಮುಲಾವನ್ನೇ ಬಳಸಿ ಅದನ್ನ ನಾಶವನ್ನ ಮಾಡೋದಕ್ಕೆ ಟ್ರೈ ಮಾಡೋಣ ಅನ್ನೋದಾಗಿ ಎಲ್ಲರವೇ ಒಂದು ಚಾನ್ಸ್ ಅನ್ನ ತಗೊಳ್ತಾರೆ. ಅಂಡ್ ಆ ಜನರಲ್ ಆಫೀಸರ್ ಕೂಡ ಸರಿ ಓಕೆ ಅನ್ನೋದಾಗಿ ಅಗ್ರಿಯನ್ನ ಮಾಡ್ತಾನೆ. ನಂತರ ನಮ್ಮ ಲೇಡಿ ಕರ್ನಲ್ ಈ ಮಿಷನ್ ಅನ್ನ ಕಂಪ್ಲೀಟ್ ಮಾಡೋದಕ್ಕೆ ಯಾರ್ಯಾರು ಹೋಗ್ಬೇಕು ಅನ್ನೋದಾಗಿ ಒಂದಷ್ಟು ಸೋಲ್ಜರ್ಸ್ ಗಳನ್ನ ಪಿಕ್ ಮಾಡಿಕೊಳ್ತಾಳೆ. ಅಂಡ್ ಆ ಸೋಲ್ಜರ್ಸ್ ಗಳ ಲಿಸ್ಟ್ ನಲ್ಲಿ ನಮ್ಮ ಟೇಲರ್ ಕೂಡ ಇರ್ತಾ ಇದ್ದಾನೆ. ನಂತರ ಆ ಫಾರ್ಮುಲಾವನ್ನ ಯಾವ ರೀತಿ ಇಂಜೆಕ್ಟ್ ಮಾಡ್ಬೇಕು ಅನ್ನೋದಾಗಿ ಪ್ಲಾನ್ ಅನ್ನ ಮಾಡಿಕೊಳ್ತಾರೆ. ಯಾಕಂದ್ರೆ ನಾರ್ಮಲ್ ಆಗಿ ಅಟ್ಯಾಕ್ ಅನ್ನ ಮಾಡೋದಿಕ್ಕೆ ಹೋದ್ರೆ ಆ ದೈತ್ಯಾಕಾರದ ನರಭಕ್ಷಕ ಗಿಡ ಇವರನ್ನ ತಿಂದು ಹಾಕಿ ಬಿಡುತ್ತೆ. ಸೊ ಮೊದಲು ನಾವು ವಿಷಕಾರಿಯಾದ ಗ್ಯಾಸ್ ಅನ್ನ ರಿಲೀಸ್ ಮಾಡೋಣ. ಆ ಗ್ಯಾಸ್ ಅನ್ನ ತನ್ನ ಒಳಗಡೆಗೆ ಎಳ್ಕೊಳ್ಳುವ ಸಿಚುವೇಶನ್ ಅನ್ನ ನೋಡಿ ಹಲವಾರು ಸಣ್ಣ ಸಣ್ಣ ಮಿಸೈಲ್ ಗಳನ್ನ ಲಾಂಚ್ ಅನ್ನ ಮಾಡೋಣ. ಅಂಡ್ ಇದೇ ಗ್ಯಾಪ್ ಅನ್ನ ಯೂಸ್ ಮಾಡ್ಕೊಂಡು ಅದರ ಬೇರನ್ನವೇ ಕಂಡು ಹಿಡಿದು ತಕ್ಷಣ ಫಾರ್ಮುಲಾವನ್ನ ಇಂಜೆಕ್ಟ್ ಮಾಡೋಣ ಅನ್ನೋದಾಗಿ ಒಂದು ಸೂಪರ್ ಆದ ಪ್ಲಾನ್ ಅನ್ನ ಮಾಡ್ತಾರೆ. ಸರಿ ಓಕೆ ಅನ್ನೋದಾಗಿ ಎಲ್ರುವೆ ಸೂಪರ್ ಆಗಿನೇ ಈ ವಾರನ್ನ ನಡ್ಸೋದಿಕ್ಕಾಗಿ ರೆಡಿ ಆಗ್ತಾರೆ. ನಂತರ ನಮಗೆ ವಾಂಗ್ ಅನ್ನುವ ಒಂದು ವ್ಯಕ್ತಿಯನ್ನ ತೋರಿಸ್ತಾರೆ. ನಮ್ಮ ಸೋಲ್ಜರ್ಸ್ ಗಳ ಟೀಮು ಆ ದೈತ್ಯಾಕಾರದ ಗಿಡಗಳನ್ನ ನಾಶ ಮಾಡೋದಿಕ್ಕೆ ಬರ್ತಾ ಇದ್ರು ಅಲ್ವಾ, ಆ ರೀತಿ ಅಲ್ಲಿಗೆ ತುಂಬಾನೇ ಹೆಲಿಕಾಪ್ಟರ್ಗಳು ಹೋಗೋದನ್ನ ನೋಡಿ ನಮ್ಮ ನಗರದಲ್ಲಿ ಭಯಂಕರವಾದ ಘಟನೆ ನಡೆಯೋದ್ರಲ್ಲಿ ಇರ್ತಾ ಇದೆಯಾ ಅನ್ನೋದಾಗಿ ಒಂದು ಯೋಚನೆಯನ್ನುವೇ ಮಾಡ್ತಾನೆ. ಈ ಕಡೆ ನಮ್ಮ ಸೋಲ್ಜರ್ಸ್ ಗಳ ಟೀಮು ಆ Pandora ಇರುವ ಜಾಗಕ್ಕೆನೆ ಬಂದು ತಲುಪ್ತಾರೆ. ಬಟ್ ಆದ್ರೆ ಸದ್ಯದಲ್ಲೇ ಎರಡು ದೊಡ್ಡ ತೂಫಾನ್ ಬರುತ್ತೆ ಅಂತ ಹೇಳಿದ್ರು ಅಲ್ವಾ, ಅದ್ರಲ್ಲಿ ಒಂದು ತೂಫಾನು ಇವಾಗ್ಲೇನೆ ಬಂದ್ಬಿಟ್ಟಿದೆ.
ಸೊ ಇವಾಗ ಜೋರಾಗಿನೇ ಮಳೆ ಬರೋದ್ರಿಂದ ಭಯಂಕರವಾದ ಗಿಡಗಳು ಮತ್ತಷ್ಟು ಬೆಳೆಯೋದಿಕ್ಕೆ ಶುರುವಾಗ್ತವೆ. ನಂತರ ನಾವು ಸರಿಯಾದ ಟೈಮಿಗೆನೆ ಬಂದಿರ್ತಾ ಇದೀವಿ, ಆದಷ್ಟು ಬೇಗ ಕೆಮಿಕಲ್ ತುಂಬಿರ್ತಾ ಇರುವ ಗ್ಯಾಸ್ ಅನ್ನ ರಿಲೀಸ್ ಮಾಡಿ ಅನ್ನೋದಾಗಿ ನಮ್ಮ ಕರ್ನಲ್ ಒಂದು ಆರ್ಡರ್ ಅನ್ನ ಕೊಡ್ಬೇಕಾದ್ರೆ ಅದೇ ರೀತಿಯಾಗಿ ಆ ಕೆಮಿಕಲ್ ಗ್ಯಾಸ್ ಅನ್ನವೇ ರಿಲೀಸ್ ಮಾಡ್ತಾರೆ. ಸೊ ಆ ಏಲಿಯನ್ ಗಿಡಗಳು ವಿಷಕಾರಿಯಾದ ಗಾಳಿಯನ್ನ ಒಳಗಡೆಗೆ ಸೆಳ್ಕೊಳ್ಳೋದ್ರಿಂದ ಅದೇ ಗ್ಯಾಪ್ ಅನ್ನ ಯೂಸ್ ಮಾಡ್ಕೊಂಡು ಮಿಸೈಲ್ ಗಳನ್ನ ಲಾಂಚ್ ಅನ್ನ ಮಾಡ್ತಾರೆ. ಇದನ್ನೇ ಸರಿಯಾದ ಸಮಯವಾಗಿರ್ತಾ ಇದೆ. ಆದಷ್ಟು ಬೇಗ ಈ ಗಿಡಗಳನ್ನ ಫಾಲೋವನ್ನ ಮಾಡ್ಕೊಂಡು ಇದರ ಬೇರುಗಳನ್ನ ಕಂಡು ಹಿಡಿಬೇಕು ಅನ್ನೋದಾಗಿ ನಮ್ಮ ಸೋಲ್ಜರ್ಸ್ ಗಳು ಬರ್ತಾ ಇರ್ಬೇಕಾದ್ರೆ ಈ ವಿಷಯವನ್ನ ತಿಳ್ಕೊಳ್ಳುವ ಏಲಿಯನ್ ಗಿಡಗಳು ನಮ್ಮ ಸೋಲ್ಜರ್ಸ್ ಗಳ ಮೇಲೆ ಎರ್ರ ಬಿರಿಯಾಗಿ ಅಟ್ಯಾಕ್ ಅನ್ನ ಮಾಡುತ್ತೆ. ಆದ್ರಿಂದ ನಮ್ಮ ಸೋಲ್ಜರ್ಸ್ ಗಳು ಬಂದಿರ್ತಾರೋ ಹೆಲಿಕಾಪ್ಟರ್ ಗಳಲ್ಲಿ ಎರಡು ಹೆಲಿಕಾಪ್ಟರ್ ಗಳು ಡೆಮಾಲಿಷ್ ಆಗಿ ಬಿಡ್ತವೆ. ಇನ್ನು ಉಳ್ದಿರ್ತಾ ಇರೋದು ನಮ್ಮ ಟೇಲರ್ ಇರ್ತಾ ಇರುವ ಹೆಲಿಕಾಪ್ಟರ್ ಮತ್ತೆ ಅವನ ಫ್ರೆಂಡ್ ಇರ್ತಾ ಇರುವ ಇನ್ನೊಂದು ಹೆಲಿಕಾಪ್ಟರ್. ಸರಿ ಓಕೆ, ನಾವೇನೆ ಮಿಷಿನ್ ಅನ್ನ ಕಂಪ್ಲೀಟ್ ಮಾಡೋಣ, ಆದಷ್ಟು ಬೇಗ ಅವುಗಳ ಬೇರನ್ನ ಕಂಡು ಹಿಡಿಯೋಣ ಅನ್ನೋದಾಗಿ ಮತ್ತೆ ಆ Pandora ಗಿಡವನ್ನ ಹುಡುಕಿ ಬರ್ತಾರೆ. ಅಂಡ್ ಎಮರ್ಜೆನ್ಸಿಗೆ ಬೇಕಾಗುತ್ತೆ ಅನ್ನೋದಾಗಿ ಇವರ ಜೊತೆಯಾಗಿನೇ ರೋಬೋಟ್ ಸೋಲ್ಜರ್ಸ್ ಗಳನ್ನುವೇ ಕರ್ಕೊಂಡು ಬಂದಿರ್ತಾ ಇದ್ದಾರೆ. ಅದ್ರಲ್ಲಿ ನಮ್ಮ ಟೇಲರು ಸಿಚುವೇಶನ್ ಕಂಟ್ರೋಲ್ ಅನ್ನ ಮೀರಿ ಹೋಗ್ತಾ ಇದೆ ಅನ್ನೋದನ್ನ ಅರ್ಥವನ್ನ ಮಾಡ್ಕೊಂಡು ಅವನ ಹೆಲಿಕಾಪ್ಟರ್ ನಲ್ಲಿ ಇರ್ತಾ ಇರುವ ಒಂದು ರೋಬೋಟ್ ಅನ್ನ ಕೆಳಗಡೆಗೆ ಕಳುಹಿಸ್ತಾನೆ. ನಮ್ಮ ಟೇಲರ್ ನ ಫ್ರೆಂಡ್ ಇರ್ತಾ ಇರುವ ಮತ್ತೊಂದು ಹೆಲಿಕಾಪ್ಟರ್ ನಲ್ಲವೇ ಕೂಡ ಹಲವಾರು ರೋಬೋಟ್ಸ್ ಸೋಲ್ಜರ್ಸ್ ಗಳು ಎಲ್ಲರೂ ಇರ್ತಾ ಇದ್ದಾರೆ. ಹಾಗೇನೆ ಅದೇ ಹೆಲಿಕಾಪ್ಟರ್ ನಲ್ಲಿ ಇವರು ತಂದಿರ್ತಾ ಇರುವ ಫಾರ್ಮುಲಾ ಕೂಡ ಇದ್ದಿರ್ತಾ ಇದೆ. ಸೊ ಇವರು ಮಿಷಿನ್ ಕಡೆಗೆ ಗಮನವನ್ನ ಕೊಡ್ಬೇಕಾದ್ರೆ ಯಾರೋ ಇವರ ಹೆಲಿಕಾಪ್ಟರ್ ನ ಟೋಟಲ್ ಆದ ಸಿಸ್ಟಮ್ ಅನ್ನ ಹ್ಯಾಕ್ ಮಾಡಿ ಬಿಡ್ತಾ ಇದ್ದಾರೆ. ಕೊನೆಗೆ ಎಲ್ಲಾ ಸಿಸ್ಟಮ್ ಗಳನ್ನ ತನ್ನ ಕಂಟ್ರೋಲ್ಗೆ ತಗೊಂಡು ಅಲ್ಲಿ ಇರ್ತಾ ಇರೋ ರೋಬೋಟ್ಸ್ ಗಳನ್ನುವೇ ಕೂಡ ತನ್ನ ಕಂಟ್ರೋಲ್ಗೆನೆ ತಗೊಂಡು ಬಿಡ್ತಾ ಇದ್ದಾರೆ. ನಂತರ ಇವರು ಬಂದಿರ್ತಾ ಇರೋದೇ ಫೈಟು ವಾರ್ಗಳನ್ನ ಮಾಡೋದಿಕ್ಕೆ ಅಲ್ವಾ? ಆಸ್ ಯೂಶುವಲ್ ಇವರ ಹತ್ರ ಬಾಂಬ್ಗಳು ಇರೋದ್ರಿಂದ ರೋಬೋಟ್ ಗಳನ್ನುವೇ ಹ್ಯಾಕ್ ಮಾಡ್ಬಿಟ್ಟಿದ್ದಾರೆ ಅಲ್ವಾ? ಆ ರೋಬೋಟ್ ಅನ್ನ ಯೂಸ್ ಮಾಡ್ಕೊಂಡು ಒಂದು ಬಾಂಬ್ ಅನ್ನ ಆಕ್ಟಿವೇಟ್ ಮಾಡಿ ಬಿಡ್ತಾರೆ. ಅಷ್ಟೇ ಅಲ್ಲಿ ಬಾಂಬು ಬ್ಲಾಸ್ಟ್ ಆಗೋದ್ರಿಂದ ಟೋಟಲ್ ಆಗಿ ಆ ಹೆಲಿಕಾಪ್ಟರ್ ಡೆಮಾಲಿಷ್ ಆಗಿ ಬಿಡ್ತಾ ಇದೆ. ಈ ಕಡೆ ನೋಡಿದ್ರೆ ನಮ್ಮ ಟೇಲರ್ ಅವನ ಹೆಲಿಕಾಪ್ಟರ್ ಅಲ್ಲವೇ ಕೂಡ ಫ್ಯೂಲು ಖಾಲಿಯಾಗಿ ಕಂಟ್ರೋಲ್ ಅನ್ನ ತಪ್ಪಿ ಬಿಡ್ತಾ ಇದೆ ಹೆಲಿಕಾಪ್ಟರ್. ಸೊ ತುಂಬಾನೇ ಕಷ್ಟವನ್ನ ಪಟ್ಟು ಕೆಳಗಡೆಗೆ ಬರೋಣ ಅನ್ನೋದಾಗಿ ಕೊನೆ ಕ್ಷಣದಲ್ಲಿ ಸಮಸ್ಯೆಯಿಂದ ಪಾರಾಗಿ ಕೆಳಗಡೆಗೆ ಬರ್ತಾನೆ. ಹೇಗೋ ನಮ್ಮ ಟೈಲರು ಮತ್ತೆ ಅವನ ಫ್ರೆಂಡ್ಸ್ ಗಳು ಇವರಿಗೆ ಬಂದಿರ್ತಾ ಇದ್ದ ದೊಡ್ಡ ಪ್ರಾಬ್ಲಮ್ ನಿಂದ ಹೇಗೋ ಬಚಾವಾಗಿ ಉಳ್ದಿರ್ತಾ ಇದ್ದಾರೆ. ಸೊ ನಮ್ಮ ಟೇಲರು ಅವನ ಫ್ರೆಂಡ್ ಅನ್ನ ಬಂದು ನೋಡ್ಬೇಕಾದ್ರೆ ಅನ್ಕಾನ್ಶಿಯಸ್ ಆಗಿ ಒಂದು ಜಾಗದಲ್ಲಿ ಬಿದ್ದಿರ್ತಾನೆ. ಅವನನ್ನ ನೋಡುವ ನಮ್ಮ ಟೇಲರು ಆದಷ್ಟು ಬೇಗ ಅವನಿಗೆ ಟ್ರೀಟ್ಮೆಂಟ್ ಕೊಡೋದಿಕ್ಕಾಗಿ ಹಾಸ್ಪಿಟಲ್ ಕಡೆಗೆ ಎತ್ತಾಕೊಂಡು ಬರ್ತಾನೆ. ಇಲ್ಲಿಂದ ಸೀನನ್ನ ಶಿಫ್ಟ್ ಮಾಡಿ ನಮ್ಮ ಲೇಡಿ ಕರ್ನಲ್ ಅವಳನ್ನೇ ತೋರಿಸ್ತಾರೆ. ಇವಾಗ ಸಿಚುವೇಶನ್ ನಮ್ಮ ಕಂಟ್ರೋಲ್ ಅನ್ನ ತಪ್ಪಿ ಹೋಗ್ಬಿಟ್ಟಿದೆ. ಇವಾಗ ನಮ್ಮ ಪ್ಲಾನ್ ಬಿ ಅನ್ನೇ ಲಾಂಚ್ ಅನ್ನ ಮಾಡ್ಬೇಕು. ಆದಷ್ಟು ಬೇಗ ದೊಡ್ಡ ಮಿಸೈಲ್ ಅನ್ನ ರೆಡಿ ಮಾಡ್ಕೊಳ್ಳಿ ಅನ್ನೋದಾಗಿ ಒಂದು ಆರ್ಡರ್ ಅನ್ನ ಕೊಡ್ತಾಳೆ. ಆದ್ರೆ ಮತ್ತೊಬ್ಬ ಸೋಲ್ಜರ್ ಅದಕ್ಕೆ ಒಪ್ಪೋದೇ ಇಲ್ಲ. ನನಗೆ ಟೈಲರ್ ಮತ್ತೆ ನಮ್ಮ ಸೋಲ್ಜರ್ಸ್ ಗಳ ಮೇಲೆ ತುಂಬಾನೇ ನಂಬಿಕೆ ಇರ್ತಾ ಇದೆ. ಅವರು ಇಷ್ಟಕ್ಕೆ ಸೋಲನ್ನ ಒಪ್ಕೊಳ್ಳೋ ಮನುಷ್ಯರು ಅಲ್ವೇ ಅಲ್ಲ. ನಾವು ಸ್ವಲ್ಪ ಹೊತ್ತಾದ್ರೂ ಕಾಯ್ದು ನೋಡೋಣ, ಅವರಿಂದ ಯಾವ್ದಾದ್ರೂ ಸಿಗ್ನಲ್ಗಳು ಬಂದ್ರು ಬರಬಹುದು ಅನ್ನೋದಾಗಿ ಆ ಲೇಡಿ ಕರ್ನಲ್ ಅನ್ನ ಕನ್ವಿನ್ಸ್ ಅನ್ನ ಮಾಡ್ತಾನೆ. ಸೊ ನಮ್ಮ ಲೇಡಿ ಕರ್ನಲ್ವೇ ಕೂಡ ಸರಿ ಆಯ್ತು, ನಿಮಗೆ ಮೂರು ಗಂಟೆಗಳ ಕಾಲ ಟೈಮ್ ಅನ್ನ ಕೊಡ್ತಾ ಇದ್ದೀನಿ, ಅಷ್ಟರ ಒಳಗೆ ಯಾವ್ದೇ ಇನ್ಫಾರ್ಮೇಶನ್ ಗಳಿವೆ ಗೊತ್ತಾಗ್ಲಿಲ್ಲ ಅಂದ್ರೆ ನಮ್ಮ ಹತ್ರ ಬೇರೆ ದಾರಿ ಇಲ್ಲ, ಪ್ಲಾನ್ ಬಿ ಅನ್ನ ಲಾಂಚ್ ಅನ್ನ ಮಾಡ್ಲೇಬೇಕು ಅನ್ನೋದಾಗಿ ಹೇಳ್ತಾಳೆ. ಅದಕ್ಕೆ ಆಫೀಸರು ನಮ್ಮ ಹತ್ರ ಬೇರೆ ದಾರಿ ಇದ್ದಿರ್ತಾ ಇಲ್ಲ, ನಾನೇನೆ ಇವಾಗ ಅಖಾಡಕ್ಕೆ ಇಳಿದು ಅವರನ್ನ ಹುಡುಕ್ತೀನಿ ಅನ್ನೋದಾಗಿ ಆ ಆಫೀಸರು ಒಂದು ಟ್ರಕ್ ಅನ್ನ ಹತ್ತಿ ಸೋಲ್ಜರ್ಸ್ ಗಳನ್ನುವೇ ಕರ್ಕೊಂಡು ಆ Pandora ಇರುವ ಜಾಗದ ಕಡೆಗೆ ಹೊರಟು ಬರ್ತಾನೆ. ಬಟ್ ಆದ್ರೆ ಆ ರೀತಿ ಬರ್ತಾ ಇರ್ಬೇಕಾದ್ರೆ ದಾರಿ ಮಧ್ಯದಲ್ಲಿ ಅವಾಗ್ಲೇ ವಾಂಗ್ ಅನ್ನುವ ಒಂದು ವ್ಯಕ್ತಿಯನ್ನ ನಮಗೆ ತೋರಿಸಿರ್ತಾ ಇದ್ರು ಅಲ್ವಾ, ಅದೇ ವ್ಯಕ್ತಿಯ ಹತ್ರಕ್ಕೆ ಈ ಆಫೀಸರು ಡೈರೆಕ್ಟ್ ಆಗಿನೇ ಬರ್ತಾನೆ. ಆಕ್ಚುअಲ್ ಆಗಿ ಹೇಳ್ಬೇಕು ಅಂದ್ರೆ ಈ ವಾಂಗ್ ಅನ್ನುವ ವ್ಯಕ್ತಿ ಕೂಡ ಮೊದಲು ಆರ್ಮಿಯಲ್ಲೇ ಇದ್ದು ಕೆಲಸವನ್ನ ಮಾಡಿ ಬಂದಿರ್ತಾ ಇದ್ದಾನೆ. ಬಟ್ ಆದ್ರೆ ಯಾವ್ದೋ ಒಂದು ಕಾರಣದಿಂದ ಅವನನ್ನ ಆರ್ಮಿಯಿಂದ ಹೊರಗಡೆ ಹಾಕ್ಬಿಟ್ಟಿದ್ದಾರೆ ಅಷ್ಟೇ. ಸೊ ಇವಾಗ ಈ ಆಫೀಸರು ನಿನ್ನ ಹೆಲ್ಪ್ ನಮಗೆ ಬೇಕು ಅನ್ನೋದಾಗಿ ಕೇಳ್ಕೊಂಡು ಬಂದಿರ್ತಾ ಇದ್ದಾನೆ. ಮೊದ್ಲು ಮೊದ್ಲು ಆ ವ್ಯಕ್ತಿ ನಾನು ಬರೋದಿಲ್ಲ, ನನ್ಗೆ ಇಷ್ಟ ಇಲ್ಲ ಅನ್ನೋದಾಗಿ ಬೇಡ ಅನ್ನೋದಾಗಿ ಹೇಳ್ತಾನೆ. ಬಟ್ ಆದ್ರೆ ನಮ್ಮ ಆಫೀಸರು ತುಂಬಾನೇ ರಿಕ್ವೆಸ್ಟ್ ಅನ್ನ ಮಾಡಿ ಕೇಳ್ಕೊಳ್ಳೋದ್ರಿಂದ ಫೈನಲಿ ಇವರಿಗೆ ಹೆಲ್ಪ್ ಮಾಡೋದಿಕ್ಕಾಗಿ ಒಪ್ಪಿಕೊಂಡು ಇವರ ಜೊತೆಯಾಗಿ ಹೊರಟು ಬರ್ತಾನೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ನಮ್ಮ ಟೈಲರ್ ಮತ್ತೆ ಅವನ ಫ್ರೆಂಡ್ ಅನ್ನೇ ತೋರಿಸ್ತಾರೆ. ಫ್ರೆಂಡ್ ಬೇರೆ ಅನ್ಕಾನ್ಶಿಯಸ್ ಆಗಿ ತುಂಬಾನೇ ಇಂಜುರಿ ಆಗಿರ್ತಾ ಇದ್ದ ಅಲ್ವಾ, ಸೊ ಹತ್ತಿರದಲ್ಲೇ ಇರ್ತಾ ಇರುವ ಒಂದು ಹಾಸ್ಪಿಟಲ್ಗೆನೆ ಕರ್ಕೊಂಡು ಬರ್ತಾನೆ. ನಂತರ ಅವನ ಫ್ರೆಂಡ್ ಅನ್ನ ಒಂದು ಜಾಗದಲ್ಲಿ ಕೂರಿಸಿ, ನೀನು ಇಲ್ಲೇನೆ ಇರ್ತಾ ಇರು, ಆದಷ್ಟು ಬೇಗ ನಾನು ಯಾವ್ದಾದ್ರು ಮೆಡಿಸನ್ ಅನ್ನ ತರ್ತೀನಿ ಅನ್ನೋದಾಗಿ ಹಾಳಾಗಿ ಬಿದ್ದಿರ್ತಾ ಇರುವ ಹಾಸ್ಪಿಟಲ್ ನ ಒಳಗಡೆಗೆನೆ ನಮ್ಮ ಟೈಲರ್ ಬರ್ತಾನೆ. ಆ ರೀತಿ ಬರ್ಬೇಕಾದ್ರೆ ನಮ್ಮ ಟೇಲರ್ನ ಮೇಲೆ ಒಂದು ಭಯಂಕರವಾದ ವಿಚಿತ್ರವಾದ ಕ್ರಿಯೇಚರ್ ಬಂದು ದಾಳಿಯನ್ನ ಮಾಡುತ್ತೆ. ಇದು ಎಲ್ಲಿಂದ ಬಂತೋ ಹೇಗೆ ಬಂತೋ ಯಾವ್ದುವೇ ಗೊತ್ತಿರ್ತಾ ಇಲ್ಲ. ಬಟ್ ಆದ್ರೆ ಭಯಂಕರವಾಗಿನೇ ಬಂದು ನಮ್ಮ ಟೇಲರ್ನ ಮೇಲೆ ಎರ್ರ ಬಿರಿ ದಾಳಿಯನ್ನ ಮಾಡುತ್ತೆ. ಅಂಡ್ ಆ ಕ್ರಿಯೇಚರು ಮಿಕ್ಕಿರ್ತಾ ಇರುವ ನಮ್ಮ ಬೇರೆ ಬೇರೆ ಸೋಲ್ಜರ್ಸ್ ಗಳ ಖಾತೆಯನ್ನವೇ ಕೂಡ ಮುಗಿಸಿ ಹಾಕುತ್ತೆ. ನಂತರ ನಮ್ಮ ಟೇಲರು ಮೆಡಿಸನ್ ಗಳನ್ನ ತರೋದಿಕ್ಕಾಗಿ ಒಂದು ಲ್ಯಾಬ್ ನ ಒಳಗಡೆಗೆ ಬರ್ಬೇಕಾದ್ರೆ ಅಲ್ಲಿ ಬಂದು ನೋಡಿದ್ರೆ ಇವರ ಸೋಲ್ಜರ್ಸ್ ಗಳ ಕಡೆಯವರನ್ನ ಆ ಕ್ರಿಯೇಚರು ಎರ್ರ ಬಿರಿಯಾಗಿ ದಾಳಿಯನ್ನ ಮಾಡ್ತಾ ಇದೆ. ಇದನ್ನು ನೋಡುವ ಮತ್ತೊಬ್ಬ ಸೋಲ್ಜರು ನಾವು ಬದುಕುಳಿದ್ರೆ ಸಾಕಪ್ಪ ಅನ್ನೋದಾಗಿ ಎದ್ನೋ ಬಿದ್ನೋ ಅನ್ನೋದಾಗಿ ಅಲ್ಲಿಂದ ಓಡಿ ಹೋಗ್ತಾ ಇದ್ದಾನೆ. ಅಂಡ್ ಇದೇ ರೀತಿಯಾಗಿ ಇರ್ತಾ ಇರ್ಬೇಕಾದ್ರೆ ಅದೇ ಹಾಸ್ಪಿಟಲ್ ನಲ್ಲಿ ಒಂದು ಪುಟ್ಟ ಹುಡುಗಿ ಇರ್ತಾ ಇರೋದನ್ನ ನಮ್ಮ ಟೈಲರು ಗಮನಿಸಿ ಬಿಡ್ತಾನೆ. ಅರೆ ಈ ಚಿಕ್ಕ ಹುಡುಗಿ ಬೇರೆ ಇಲ್ಲಿ ಸಿಕ್ಕಾಕೊಂಡಿದ್ದಾಳಲ್ಲ ಅನ್ನೋದಾಗಿ ನಮ್ಮ ಟೈಲರು ಆ ಕ್ರಿಯೇಚರ್ನ ಕಥೆಯನ್ನ ಮುಗಿಸಿ ಆ ಪುಟ್ಟ ಹುಡುಗಿಯನ್ನವೇ ಕಾಪಾಡ್ತಾನೆ. ನಂತರ ಇವಾಗ ತಾನೇ ಒಂದು ಸೋಲ್ಜರು ನಾವು ಬದುಕುಳಿದ್ರೆ ಸಾಕು ಅನ್ನೋದಾಗಿ ಓಡಿ ಹೋಗ್ತಾ ಇದ್ದ ಅಲ್ವಾ, ಅವನನ್ನ ಹಿಡಿದು ನಮ್ಮ ಟೈಲರು ಎರ್ರ ಬೀರಿಯಾಗಿ ಬೈತಾನೆ. ನಾವು ಸೋಲ್ಜರ್ಸ್ಗಳು ಕಣೋ, ನಮ್ಮ ಪ್ರಾಣವನ್ನ ಕೊಟ್ಟು ನಾವು ಬೇರೆಯವರನ್ನ ಕಾಪಾಡ್ಬೇಕು, ನಮ್ಮ ಪ್ರಾಣಕ್ಕಾಗಿ ನಾವು ಹೆದರಿ ಓಡಿ ಹೋಗ್ಬಾರ್ದು ಅನ್ನೋದಾಗಿ ಸರ್ಸರಿಯಾಗಿನೇ ಬೈದು ಅವನಿಗೆ ಬುದ್ಧಿಯನ್ನ ಹೇಳ್ತಾನೆ. ನಂತರ ಆ Pandora ಅನ್ನುವ ಭಯಂಕರವಾದ ಗಿಡದ ಬೇರುಗಳು ಇದೇ ಹಾಸ್ಪಿಟಲ್ ನ ಕೆಳಗಡೆ ಇರ್ತಾ ಇದೆ ಅನ್ನೋದನ್ನವೇ ತಿಳ್ಕೋತಾರೆ. ನೆಕ್ಸ್ಟ್ ಇವರ ಹೆಡ್ ಕ್ವಾರ್ಟರ್ಸ್ಗೆ ನಮಗೆ ಆ ಬೇರುಗಳು ಗೊತ್ತಾಗಿ ಬಿಡ್ತು ಅನ್ನೋದಾಗಿ ಎಲ್ಲ ಇನ್ಫಾರ್ಮೇಶನ್ ಗಳನ್ನ ಫಾರ್ವರ್ಡ್ ಅನ್ನ ಮಾಡ್ತಾರೆ. ನಮ್ಮ ಮಿಷನ್ ಅನ್ನ ನಾವು ಕಂಪ್ಲೀಟ್ ಮಾಡ್ಲೇಬೇಕು ಅನ್ನೋದಾಗಿ ಮಿಕ್ಕಿರ್ತಾ ಇರೋ ಎಲ್ಲಾ ಸೋಲ್ಜರ್ಸ್ ಗಳನ್ನ ಕರ್ಕೊಂಡು ಇವರ ಹೆಲಿಕಾಪ್ಟರ್ಗಳು ಕ್ರಾಶ್ ಆಗಿ ಒಂದು ಜಾಗದಲ್ಲಿ ಬಿದ್ದಿರ್ತಾ ಇದ್ವು ಅಲ್ವಾ, ವಾಪಸ್ಸು ಅದೇ ಹೆಲಿಕಾಪ್ಟರ್ ಗಳನ್ನ ಹುಡುಕಿ ಬರ್ತಾರೆ. ಯಾಕಂದ್ರೆ ಅದೇ ಹೆಲಿಕಾಪ್ಟರ್ ಗಳಲ್ಲಿ ತಾನೇ ಇವರಿಗೆ ಬೇಕಾಗಿರ್ತಾರವ ಫಾರ್ಮುಲಾ ಇರೋದು. ಸೊ ಆ ಫಾರ್ಮುಲಾವನ್ನ ತಂದು ಇಂಜೆಕ್ಟ್ ಮಾಡೋಣ ಅನ್ನೋದಾಗಿ ಆ ಹೆಲಿಕಾಪ್ಟರ್ ಗಳ ಹತ್ರವಾಗಿನೇ ಬರ್ತಾರೆ. ಬಟ್ ಆದ್ರೆ ಇಲ್ಲಿ ದೊಡ್ಡದಾದ ಧಮಾಕಗಳು ನಡೆದಿರ್ತಾ ಇರೋದ್ರಿಂದ ಸುತ್ತಮುತ್ತ ಇರುವ ಎಲ್ಲ ಬಿಲ್ಡಿಂಗ್ ಗಳವೇ ಕುಸಿದು ಬಿದ್ದು ಬಿಟ್ಟಿರ್ತಾ ಇದೆ ಅಲ್ವಾ. ಸೊ ಆ ಹೆಲಿಕಾಪ್ಟರ್ ಯಾವ ಜಾಗದಲ್ಲಿ ಬಿದ್ದಿದೆ ಅಂತ ತಿಳ್ಕೊಳ್ಳೋದಿಕ್ಕಾಗಿ ಇವರ ಹತ್ರ ಇರುವ ಒಂದು ಡ್ರೋನ್ ಅನ್ನ ಕಳುಹಿಸ್ತಾರೆ. ಈ ಡ್ರೋನ್ ಅನ್ನ ನಂಬ್ಕೊಂಡ್ರೆ ನಮ್ಮ ಕೆಲಸ ಆಗೋದಿಲ್ಲ, ಸೊ ನಾವೇನೆ ಎಲ್ಲರುವೆ ಸೇರಿ ಆ ಫಾರ್ಮುಲಾವನ್ನ ತರೋಣ, ಎಲ್ಲರುವೆ ಬನ್ನಿ ಅನ್ನೋದಾಗಿ ಆ ಬಿಲ್ಡಿಂಗ್ ನ ಕೆಳಗಡೆಗೆ ಹೋಗೋದಿಕ್ಕೆ ರೆಡಿ ಆಗ್ಬೇಕಾದ್ರೆ ನಮ್ಮ ಟೇಲರ್ ಒಂದು ಹಾಸ್ಪಿಟಲ್ ನ ಒಳಗಡೆ ಒಂದು ಪುಟ್ಟ ಹುಡುಗಿಯನ್ನ ಕಾಪಾಡಿರ್ತಾ ಇದ್ದ ಅಲ್ವಾ. ಆ ಹುಡುಗಿ ನಮ್ಮ ಟೇಲರ್ಗೆ ನನ್ನನ್ನ ಬಿಟ್ಟು ನೀವು ಎಲ್ಲವೇ ಹೋಗ್ಬೇಡಿ, ನನ್ನ ಜೊತೆಯಾಗಿನೇ ಇರಿ ಅನ್ನೋದಾಗಿ ಕೇಳ್ಕೋತಾಳೆ. ಸೊ ನಮ್ಮ ಟೈಲರ್ ಕೂಡ ಸರಿ ಆಯ್ತು ಅನ್ನೋದಾಗಿ ಅದೇ ಜಾಗದಲ್ಲಿನೇ ಉಳ್ಕೋತಾನೆ. ನೆಕ್ಸ್ಟ್ ಆ ಪುಟ್ಟ ಹುಡುಗಿ, ನನ್ನ ಹೆಸರು ಸಾನ್ವಿ, ನಾನಿಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೀನಿ ಅಂಕಲ್ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ಕೋಬೇಕಾದ್ರೆ ನಮ್ಮ ಟೈಲರ್ಗೆ ಅವನ ಮಗಳ ನೆನಪುಗಳು ಕಾಡ್ತಾ ಇದೆ. ನಮ್ಮ ಮಗಳನ್ನ ನಾವು ಕಳ್ಕೊಂಡು ಬಿಟ್ವಲ್ಲ ಅನ್ನೋದಾಗಿ ಮತ್ತೆ ನೋವಿಗೆ ಒಳಗಾಗ್ತಾನೆ. ಈ ಕಡೆ ನಮ್ಮ ಸೋಲ್ಜರ್ಸು ಆ ಫಾರ್ಮುಲಾವನ್ನ ಹುಡುಕಿ ಬರ್ತಾ ಇದ್ರು ಅಲ್ವಾ. ಸೊ ತುಂಬಾನೇ ಕಷ್ಟವನ್ನ ಪಟ್ಟು ಡ್ರೋನ್ ಎಲ್ಲ ಯೂಸ್ ಮಾಡಿ ಹುಡುಕ್ಬೇಕಾದ್ರೆ ಒಂದು ಜಾಗದಲ್ಲಿ ನೇತಾಡ್ತಾ ಇರುವ ಒಂದು ಟ್ರಕ್ ನ ಒಳಗಡೆ ಆ ಫಾರ್ಮುಲಾ ಇರ್ತಾ ಇದೆ ಅನ್ನೋದು ಗೊತ್ತಾಗುತ್ತೆ. ನಂತರ ನಾವು ಆ ಫಾರ್ಮುಲಾವನ್ನ ತರಲೇಬೇಕು ಅನ್ನೋದಾಗಿ ನಮ್ಮ ಟೈಲರ್ ಅನ್ನು ಹುಡಿಕೊಂಡು ಒಂದು ಆಫೀಸರ್ ಬಂದಿರ್ತಾ ಇದ್ದ ಅಲ್ವಾ, ಅವನೇನೆ ತನ್ನ ರೋಬೋಟಿಕ್ ಸೂಟ್ ಅನ್ನ ಆಕ್ಟಿವೇಟ್ ಮಾಡಿ ಆ ಫಾರ್ಮುಲಾ ಇರುವ ಜಾಗಕ್ಕೆ ಹಾರ್ಕೊಂಡು ಬರ್ತಾನೆ. ಬಟ್ ಆದ್ರೆ ಅವನ ರೋಬೋಟಿಕ್ ಸೂಟ್ ನಲ್ಲವೇ ಕೂಡ ಪವರ್ ಕಡಿಮೆ ಆಗ್ಬಿಟ್ಟಿದೆ ಅನ್ಸುತ್ತೆ. ಸೊ ಅದುವೇ ಕಂಟ್ರೋಲ್ ಅನ್ನ ತಪ್ಪಿ ಒಂದು ಬಿಲ್ಡಿಂಗ್ ಏನೇ ಬಂದು ಡ್ಯಾಶ್ ಅನ್ನ ಮಾಡಿ ಇನ್ನೇನು ಸಾಯುವ ಸಿಚುವೇಶನ್ಗೆನೆ ಬಂದು ತಲುಪ್ತಾ ಇದ್ದಾನೆ. ಬಟ್ ಆದ್ರೆ ಕೊನೆಯ ಕ್ಷಣದಲ್ಲಿ ನಮ್ಮ ಟೇಲರನ್ನೇ ಬಂದು ಅವನನ್ನ ಕಾಪಾಡಿ ಬಿಡ್ತಾನೆ. ನೆಕ್ಸ್ಟ್ ಇದೇ ರೀತಿಯಾಗಿ ಎಲ್ಲ ಸೋಲ್ಜರ್ಸ್ ಗಳವೇ ಸೇರ್ಕೊಂಡು ಆ ಫಾರ್ಮುಲಾವನ್ನ ಹುಡುಕಿ ಬರ್ಬೇಕಾದ್ರೆ ನಮ್ಮ ಗ್ಯಾಂಗ್ ನಲ್ಲಿ ಶಾನ್ ಎನ್ನುವ ಒಬ್ಬ ಸೋಲ್ಜರ್ ಇದ್ದಾನೆ ಅಲ್ವಾ, ಅವನಿಗೆ ಒಂದು ಪಿನ್ ಸಿಗ್ತಾ ಇದೆ. ಅಂಡ್ ಆ ಪಿನ್ ಬೇರೆ ಯಾವ್ದುವೇ ಅಲ್ಲ, ಯಾರೋ ಒಬ್ಬ ಹ್ಯಾಕರ್ ಒಂದು ರೋಬೋಟ್ ಅನ್ನ ಹ್ಯಾಕ್ ಮಾಡಿ ಒಂದು ಗ್ರಾನೈಟ್ ನ ಪಿನ್ ಅನ್ನ ರಿಮೂವ್ ಮಾಡಿ ತಾನೆ ಅದನ್ನ ಬ್ಲಾಸ್ಟ್ ಮಾಡಿರ್ತಾ ಇರೋದು. ಸೊ ಅದ್ರ ಪಿನ್ ಏನೇ ಸಿಕ್ಕಿ ಬಿಡ್ತಾ ಇದೆ. ಸರಿ ಓಕೆ, ಇದನ್ನ ಎಲ್ರಿಗೂ ಆಮೇಲೆನೆ ಕೊಡೋಣ ಅನ್ನೋದಾಗಿ ಎತ್ತಿ ಜೇಬ್ ಒಳಗಡೆಗೆ ಇಟ್ಕೋತಾನೆ. ನಂತರ ಈ ಕಡೆ ನಮ್ಮ ಟೈಲರು ಕೊನೆಗುವೆ ಆ ಫಾರ್ಮುಲಾ ಇರುವ ಟ್ರಕ್ ಅನ್ನ ಹುಡುಕಿ ಆ ಫಾರ್ಮುಲಾವನ್ನ ತರೋದಕ್ಕಾಗಿ ತುಂಬಾನೇ ಕಷ್ಟವನ್ನ ಪಡ್ತಾರೆ. ಅಲ್ಲದೆ ಆ ಟ್ರಕ್ ಎತ್ತರವಾದ ಒಂದು ಜಾಗದಲ್ಲಿ ನೇತಾಡ್ತಾ ಇರೋದ್ರಿಂದ ಒಂದು ಹಗ್ಗವನ್ನ ಎಸೆದು ತುಂಬಾನೇ ಕಷ್ಟವನ್ನ ಪಟ್ಟು ಆ ಫಾರ್ಮುಲಾವನ್ನ ತರೋದಕ್ಕಾಗಿ ಬರ್ತಾರೆ. ಸೊ ಒಂದು ಹಗ್ಗದ ತುದಿಯನ್ನ ನಮ್ಮ ಟೈಲರ್ ಹಿಡ್ಕೊಂಡು ಬರ್ತಾ ಇದ್ದಾನೆ, ಮತ್ತೊಂದು ಹಗ್ಗದ ತುದಿಯನ್ನ ನಮ್ಮ ಟೈಲರ್ ನ ಫ್ರೆಂಡ್ ಹಿಡ್ಕೊಂಡಿರ್ತಾ ಇದ್ದಾನೆ. ಸೊ ಇನ್ನೇನು ಆ ಫಾರ್ಮುಲಾವನ್ನ ತಗೊಂಡ್ ಬಿಡ್ಬೇಕು ಅನ್ನುವ ಕೊನೆ ಕ್ಷಣದಲ್ಲಿ ಅಲ್ಲಿಗೆ ಹಲವಾರು ಏಲಿಯನ್ ಕ್ರಿಯೇಚರ್ಗಳೇ ಬಂದು ಬಿಡ್ತಾ ಇದೆ. ಅಲ್ಲದೆ ಆ ಬಿಲ್ಡಿಂಗು ಕುಸಿದು ಕೆಳಗಡೆಗೆ ಬಿದ್ದು ಹೋಗಿ ಬಿಡ್ತಾ ಇದೆ. ಇನ್ನೇನು ಕೈಗೆ ಸಿಗ್ತಾ ಇದೆ ಆ ಫಾರ್ಮುಲಾ ಅನ್ನುವ ಕೊನೆ ಕ್ಷಣದಲ್ಲಿ ಬಿಲ್ಡಿಂಗ್ಗಳು ಅಲ್ಲಿ ಬಿದ್ದೋಗ್ತಾ ಇರೋದ್ರಿಂದ ಫಾರ್ಮುಲಾನುವೇ ಕೆಳಗಡೆಗೆ ಬಿದ್ದೋಗ್ತಾ ಇದೆ. ಅಷ್ಟೇ, ನಮ್ಮ ಪ್ರಾಣ ಹೋದ್ರುವೆ ಪರವಾಗಿಲ್ಲ, ನಮ್ಗೆ ಆ ಫಾರ್ಮುಲಾ ಬೇಕೇ ಬೇಕು ಅನ್ನೋದಾಗಿ ನಮ್ಮ ಟೈಲರು ಅಲ್ಲಿಂದ ಜಿಗಿದು ಆ ಫಾರ್ಮುಲಾವನ್ನ ಹಿಡ್ಕೊಂಡು ಬಿಡ್ತಾನೆ. ಅಂಡ್ ಇವಾಗ ಅಲ್ಲಿಗೆ ತುಂಬಾನೇ ಕ್ರಿಯೇಚರ್ಗಳು ಬಂದ್ಬಿಟ್ಟಿದೆ ಅಲ್ವಾ. ಸೊ ನಮ್ಮ ಆಫೀಸರ್ ವಾಂಗ್ ಅನ್ನುವ ಒಬ್ಬ ವ್ಯಕ್ತಿಯನ್ನ ಕರ್ಕೊಂಡು ಬಂದಿದ್ರು ಅಲ್ವಾ, ಆ ವ್ಯಕ್ತಿ ಕೂಡ ಕ್ರಿಯೇಚರ್ಗಳ ವಿರುದ್ಧವಾಗಿ ಫೈಟ್ ಮಾಡೋದಕ್ಕಾಗಿ ಎಂಟ್ರಿಯನ್ನ ಕೊಡ್ತಾನೆ. ಅಷ್ಟೇ, ಇವಾಗ ಎಲ್ರುವೆ ಸೇರ್ಕೊಂಡು ಎರ್ರ ಬಿರಿ ಕೋಪವನ್ನ ಮಾಡ್ಕೊಂಡು ಧೂಮುಜಾಲೆ ಧೂಮುಜಾಲೆ ಅಂತ ಮಚಾಯಿಸಿ ಎಲ್ಲವನ್ನ ಧ್ವಂಸ ಮಾಡಿ ಹೊರಗಡೆಗೆ ತಪ್ಪಿಸ್ಕೊಂಡು ಬರ್ತಾರೆ. ನಂತರ ಎಲ್ಲರುವೆ ಒಂದು ಜಾಗದಲ್ಲಿ ಇರ್ಬೇಕಾದ್ರೆ ಅದೇ ಒಂದು ಸೋಲ್ಜರ್ಗೆ ಒಂದು ಗ್ರಾನೈಟ್ ನ ಪಿನ್ ಸಿಕ್ಕಿರ್ತಾ ಇತ್ತು ಅಲ್ವಾ, ಅದನ್ನ ತೆಗೆದು ತೋರ್ಸ್ಬೇಕಾದ್ರೆ ಎಲ್ರಿಗುವೆ ಗೊತ್ತಾಗ್ಲಿಕ್ಕೆ ಬರುತ್ತೆ ಯಾರೋ ಬೇಕು ಬೇಕು ಅಂತಾನೆ ಇದನ್ನೆಲ್ಲ ಮಾಡ್ತಾ ಇದ್ದಾರೆ.
ನಮ್ಮ ರೋಬೋಟ್ಗಳು, ನಮ್ಮ ಹೆಲಿಕಾಪ್ಟರ್ಗಳು ಎಲ್ಲವನ್ನ ಕಂಟ್ರೋಲ್ ಅನ್ನ ಮಾಡಿ ನಮ್ಮ ಜೊತೆಯಾಗಿ ಆಟವನ್ನ ಆಡ್ತಾ ಇದ್ದಾರೆ ಅನ್ನೋದಾಗಿ ಅರ್ಥವನ್ನ ಮಾಡ್ಕೊಳ್ತಾರೆ. ಅಂಡ್ ಆ ಪಿನ್ ಸಿಕ್ಕಿರ್ತಾ ಇರುವ ಜಾಗದಲ್ಲಿ ಒಂದು ರೋಬೋಟ್ ನ ಹೆಲ್ಮೆಟ್ ಅನ್ನು ಕೂಡ ಸೋಲ್ಜರ್ ಎತ್ಕೊಂಡು ಬಂದಿರ್ತಾನೆ. ಅಂಡ್ ಆ ಹೆಲ್ಮೆಟ್ ನಲ್ಲಿ ಒಂದು ಕ್ಯಾಮ್ರಾವನ್ನ ಫಿಕ್ಸ್ ಮಾಡಿರೋದನ್ನ ಗಮನಿಸಿ ಅದ್ರ ಫುಟೇಜ್ ಅನ್ನ ನೋಡೋಣ ಅನ್ನೋದಾಗಿ ಎಲ್ಲವನ್ನ ಸ್ಕ್ಯಾನ್ ಮಾಡಿ ನೋಡ್ತಾರೆ. ಅಂಡ್ ಅವಾಗ್ಲೇನೆ ಇವ್ರಿಗೆ ಗೊತ್ತಾಗ್ಲಿಕ್ಕೆ ಬರುತ್ತೆ ಈ ಹೆಲ್ಮೆಟ್ ಅನ್ನ ಹಾಕೊಂಡಿರ್ತಾ ಇರುವ ರೋಬೋಟೇ ಈ ಪಿನ್ ಅನ್ನ ತೆಗ್ದಿರ್ತಾ ಇದೆ ಅನ್ನೋದು. ಸೊ ಫೈನಲಿ ಈ ಎಲ್ಲಾ ಕುತಂತ್ರದ ಹಿಂದೆ ಯಾರಿರ್ತಾ ಇದ್ದಾರೆ ಅನ್ನೋದಾಗಿ ಎಲ್ರಿಗೂ ಒಬ್ಬ ವ್ಯಕ್ತಿಯ ಮೇಲೆ ಡೌಟ್ ಬರುತ್ತೆ. ಅಂಡ್ ಆ ವ್ಯಕ್ತಿ ಬೇರೆ ಯಾರು ಎಲ್ಲ ಎಲ್ರಿಗೂ ಹೆಡ್ ಆಗಿರ್ತಾ ಇರುವ ಜನರಲ್. ಯಾಕಂದ್ರೆ ಈ Pandora ಅನ್ನುವ ರಾಕ್ಷಸ ಗಿಡ ಇಲ್ಲಿಗೆ ಬಂದು ಹಲವಾರು ವರ್ಷಗಳೇ ಆಗ್ಬಿಟ್ಟಿದೆ. ಆದ್ರೂ ಕೂಡ ಅದನ್ನ ನಾಶ ಮಾಡೋದಿಕ್ಕೆ ಎಲ್ಲರೂ ಟ್ರೈ ಮಾಡ್ತಾ ಇದ್ರೆ ಈ ಜನರಲ್ ಆಫೀಸರ್ ಮಾತ್ರ ಅದರ ವಿರುದ್ಧವಾಗಿನೇ ನಡ್ಕೊಂಡಿರ್ತಾ ಇದ್ದಾನೆ. ಅಂದ್ರೆ ಈ Pandora ಅನ್ನುವ ಗಿಡವನ್ನ ನಾಶ ಮಾಡೋದು ಅವನಿಗೆ ಸ್ವಲ್ಪನೂ ಇಷ್ಟವಿದ್ದಿರ್ತಾ ಇಲ್ಲ. ಸೊ ನಮ್ಮ ಟೇಲರು ಡೈರೆಕ್ಟ್ ಆಗಿನೇ ಆ ಜನರಲ್ ಆಫೀಸರ್ಗೆನೆ ಕಾಂಟ್ಯಾಕ್ಟ್ ಆಗಿಬಿಟ್ಟು ಈ ಎಲ್ಲಾ ಘಟನೆಗಳ ಹಿಂದೆ ಇರ್ತಾ ಇರುವ ಕೈವಾಡ ನಿಂದೆ ಅಲ್ವಾ ಅಂತ ಕೇಳ್ಬೇಕಾದ್ರೆ ಅದಕ್ಕೆ ಆ ಜನರಲ್ ಆಫೀಸರ್ ಬೇ ಕೂಡ ಹೌದು, ಇದನ್ನೆಲ್ಲ ಮಾಡಿರ್ತಾ ಇರೋದು ನಾನೇನೆ. ಈ Pandora ಅನ್ನುವ ವಿಚಿತ್ರವಾದ ಗಿಡಗಳನ್ನ ಭೂಮಿ ಮೇಲೆ ಅಸ್ತಿತ್ವಕ್ಕೆ ತರೋದಿಕ್ಕೆ ಎಷ್ಟೋ ವರ್ಷಗಳ ಕಾಲ ನಾನು ಊಟ ನಿದ್ರೆಯನ್ನ ಬಿಟ್ಟು ಕಷ್ಟವನ್ನ ಪಟ್ಟಿದ್ದೀನಿ. ಇಷ್ಟು ವರ್ಷಗಳಾಗಿ ನಾನು ಪಟ್ಟಿರುವ ಕಷ್ಟ ವ್ಯರ್ಥವಾಗೋದಿಕ್ಕೆ ನಾನು ಬಿಡೋದೇ ಇಲ್ಲ. ಅದು ಸಾಧ್ಯವಾಗ್ಬೇಕು ಅಂದ್ರೆ ನೀವು ಕೂಡ ನಿಮ್ಮ ಪ್ರಾಣವನ್ನ ತ್ಯಾಗವನ್ನ ಮಾಡ್ಬೇಕು. ಯಾಕಂದ್ರೆ ಇವಾಗ ನನ್ನ ಬಗ್ಗೆ ಎಲ್ಲ ವಿಷಯಗಳುವೆ ಗೊತ್ತಾಗ್ಬಿಟ್ಟಿದೆ ಅಲ್ವಾ? ಸೊ ನೀವ್ಯಾರುವೇ ಬದುಕಿರ್ಲೇಬಾರ್ದು ಅನ್ನೋದಾಗಿ ಇವರ ಮೇಲೆ ಅಟ್ಯಾಕ್ ಮಾಡಿ ಇವರ ಖಾತೆಯನ್ನ ಮುಗಿಸೋದಿಕ್ಕೆ ರೋಬೋಟ್ಸ್ ಗಳಿಗೆ ಆರ್ಡರ್ ಅನ್ನ ಕೊಡ್ತಾನೆ. ನಂತರ ಇವರು ಹೆಡ್ ಕ್ವಾರ್ಟರ್ ನ ಜೊತೆ ಯಾವುದೇ ರೀತಿ ಕಾಂಟ್ಯಾಕ್ಟ್ ಅನ್ನ ಮಾಡಬಾರ್ದು ಅನ್ನೋದಾಗಿ ಇವರ ಮತ್ತೆ ನಮ್ಮ ಕರ್ನಲ್ಗೆ ಇರ್ತಾ ಇರುವ ಕನೆಕ್ಷನ್ ಅನ್ನ ಕಟ್ ಮಾಡಿ ಬಿಡ್ತಾನೆ. ಈ ಕಡೆ ನಮ್ಮ ಪೂರ್ತಿಯಾದ ಟೇಲರ್ ನ ಗ್ಯಾಂಗು ಆ ಫಾರ್ಮುಲಾವನ್ನ ಎತ್ಕೊಂಡು ಆ Pandora ಇರ್ತಾ ಇರುವ ಜಾಗಕ್ಕೆನೆ ಹೊರಟು ಬರ್ತಾರೆ. ಬಟ್ ಆದ್ರೆ ಆ ಜನರಲ್ಲೂ ತುಂಬಾನೇ ರೋಬೋಟ್ಸ್ ಗಳನ್ನ ಚೂ ಬಿಟ್ಬಿಟ್ಟಿದ್ದಾನೆ ಅಲ್ವಾ? ಸೊ ಒಂದು ದೈತ್ಯಾಕಾರದ ರೋಬೋಟ್ ಇವರನ್ನ ಫಾಲೋವನ್ನ ಮಾಡಿ ಬರ್ತಾ ಇದೆ. ಇನ್ನು ನಮ್ಮ ಮಿಷನ್ಗೆ ಯಾರೇ ಅಡ್ಡ ಬಂದ್ರುವೆ ಅವರ ಖಾತೆಯನ್ನ ಮುಗಿಸಿ ಹಾಕೋಣ ಅನ್ನೋದಾಗಿ ನಮ್ಮ ಸೋಲ್ಜರ್ಗಳು ಸೂಪರ್ ಆಗಿನೇ ರೆಡಿಯಾಗಿ ಗನ್ನನ್ನ ತಗೊಂಡು ಆ ರೋಬೋಟ್ ಗಳಿಗೆ ಎರ್ರ ಬಿರಿಯಾಗಿ ಫೈರ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಬಟ್ ಆದ್ರೆ ಇದೇ ರೀತಿಯಾಗಿ ಇರ್ಬೇಕಾದ್ರೆ ಆ ಜನರಲ್ ಕಳಿಸಿರ್ತಾ ಇರುವ ಮಿಕ್ಕ ರೋಬೋಟ್ಸ್ ಗಳವೇ ಕೂಡ ಅಟ್ಯಾಕ್ ಮಾಡೋದಿಕ್ಕಾಗಿನೇ ಬರ್ತಾವೆ. ಗನ್ನನ್ನ ಯೂಸ್ ಮಾಡಿ ಇವುಗಳನ್ನ ನಾಶ ಮಾಡೋದಿಕ್ಕೆ ಸಾಧ್ಯವಿಲ್ಲ, ದೊಡ್ಡ ದೊಡ್ಡ ಮಿಸೈಲ್ ಗಳನ್ನ ಎತ್ಕೊಳ್ರು ಅನ್ನೋದಾಗಿ ಮಿಸೈಲ್ ಗಳನ್ನ ಲಾಂಚ್ ಮಾಡಿ ಆ ರೋಬೋಟ್ ಗಳ ಖಾತೆಯನ್ನ ಮುಗಿಸೋದಿಕ್ಕಾಗಿ ನೋಡ್ತಾರೆ. ಬಟ್ ಆದ್ರೆ ಬೈ ಮಿಸ್ ಆಗಿ ಒಂದು ಮಿಸೈಲು ಇವರು ಹೋಗ್ತಾ ಇರುವ ಒಂದು ದೊಡ್ಡದಾದ ಸೇತುವೆಗೆನೆ ಬಂದು ಡ್ಯಾಶ್ ಅನ್ನ ಮಾಡುತ್ತೆ. ಆದ್ರಿಂದ ಇವರು ಮುಂದಕ್ಕೆ ಹೋಗ್ತಾ ಇದ್ದ ಸೇತುವೆ ಎರಡು ಭಾಗವಾಗಿ ಧ್ವಂಸವಾಗಿ ಚೂರಾಗುತ್ತೆ. ಆದ್ರೂ ಪರವಾಗಿಲ್ಲ, ಇಲ್ಲಿ ಡ್ರೈವಿಂಗ್ ಅನ್ನ ಮಾಡ್ತಾ ಇರೋದು ನಮ್ಮ ಹಳೆಯ ಸೋಲ್ಜರ್ ಆಗಿರ್ತಾ ಇದ್ದ ವಾಂಗ್ ಆಗಿರೋದ್ರಿಂದ ಆ ವೆಹಿಕಲ್ ಅನ್ನ ಸೂಪರ್ ಆಗಿನೇ ಹಾರಿಸಿ ಆ ಬ್ರಿಡ್ಜ್ ಅನ್ನ ಕ್ರಾಸ್ ಅನ್ನ ಮಾಡ್ತಾನೆ. ಬಟ್ ಆದ್ರೆ ಇವರನ್ನ ಫಾಲೋ ಮಾಡಿ ಬರ್ತಾ ಇರುವ ಒಂದು ದೈತ್ಯಾಕಾರದ ರೋಬೋಟು ಇವರ ವೆಹಿಕಲ್ ಅನ್ನ ಹಿಡ್ಕೊಂಡು ಬ್ರಿಡ್ಜ್ ನ ಕೆಳಗಡೆಗೆ ಬೀಳೋದಿಕ್ಕಾಗಿನೇ ನೋಡ್ತಾ ಇದೆ. ಆದ್ರಿಂದ ನಮ್ಮ ಹತ್ರ ಬೇರೆ ದಾರಿ ಇಲ್ಲ ಅನ್ನೋದಾಗಿ ನಮ್ಮ ಟೇಲರ್ ನ ಫ್ರೆಂಡ್ ಆಗಿರ್ತಾ ಇರುವ ಒಬ್ಬ ಆಫೀಸರ್ ಆ ರೋಬೋಟ್ ನ ಮೇಲ್ಗಡೆಗೆನೆ ಹಾರಿ ಆ ರೋಬೋಟ್ ಕೈಯನ್ನ ಕತ್ತರಿಸೋದಿಕ್ಕಾಗಿ ಟ್ರೈ ಅನ್ನ ಮಾಡ್ತಾನೆ. ಸೊ ಫೈನಲಿ ತುಂಬಾನೇ ಕಷ್ಟವನ್ನ ಪಟ್ಟು ವೆಹಿಕಲ್ ಅನ್ನ ಹಿಡಿದಿರ್ತಾ ಇರುವ ರೋಬೋಟ್ ನ ಕೈಯನ್ನ ಎರಡು ಭಾಗವಾಗಿ ತುಂಡನ್ನ ಮಾಡ್ತಾನೆ. ಆದ್ರೆ ನಮ್ಮ ಆಫೀಸರು ರೋಬೋಟ್ ನ ಮೇಲೆ ಇರ್ತಾ ಇರೋದ್ರಿಂದ ಆ ರೋಬೋಟ್ ನ ಜೊತೆಗೆ ಅವನುವೇ ಕೂಡ ಪಾತಾಳಕ್ಕೇನೆ ಬಿದ್ದು ಬಿಡ್ತಾನೆ. ಅಷ್ಟೇ ಇದನ್ನ ನೋಡುವ ನಮ್ಮ ಟೇಲರ್ಗೆ ತುಂಬಾನೇ ಬೇಜಾರಾಗುತ್ತೆ. ನಮಗೋಸ್ಕರ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿಬಿಟ್ಟ ಅನ್ನೋದಾಗಿ ತುಂಬಾನೇ ಫೀಲ್ ಆಗ್ತಾನೆ. ಬಟ್ ಆದ್ರೆ ನಮ್ಮ ಆಫೀಸರ್ನ ಲಕ್ಕು ತುಂಬಾನೇ ಚೆನ್ನಾಗಿರ್ತಾ ಇದೆ ಅನ್ಸುತ್ತೆ. ಅವನಿಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಆಗ್ದಿರ ಬದುಕಿರ್ತಾ ಇದ್ದಾನೆ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ನಮ್ಮ ಲೇಡಿ ಕರ್ನಲ್ ಅವಳನ್ನ ತೋರಿಸ್ತಾರೆ. ನಮ್ಮ ಟೀಮು ಎಲ್ಲಿಗೆ ಹೋಗಿರ್ತಾ ಇದ್ದಾರೆ, ಯಾಕೆ ಯಾರುವೇ ರೆಸ್ಪಾನ್ಸ್ ಅನ್ನ ಮಾಡ್ತಾ ಇಲ್ಲ ಅಂತ ತುಂಬಾನೇ ಎನ್ಕ್ವೈರಿಯನ್ನ ಮಾಡಿ ನೋಡ್ಬೇಕಾದ್ರೆ ಅದ್ರಲ್ಲಿ ಒಂದು ಹುಡುಗಿ ಎಲ್ಲವನ್ನ ಸೂಪರ್ ಆಗಿನೇ ಸ್ಕ್ಯಾನ್ ಅನ್ನ ಮಾಡಿ ನಮ್ಮ ಲೇಡಿ ಕರ್ನಲ್ಗೆ ಎಲ್ಲ ವಿಷಯವನ್ನ ಹೇಳ್ತಾಳೆ. ಇದ್ರ ಹಿಂದೆ ಇರ್ತಾ ಇರುವ ಮಾಸ್ಟರ್ ಮೈಂಡು ಬೇರೆ ಯಾರುವೇ ಅಲ್ಲ, ನಮ್ಗೆಲ್ಲ ಹೆಡ್ ಆಗಿರ್ತಾ ಇರುವ ಈ ಜನರಲ್ಲೇ ಅನ್ನುವ ಒಂದು ಸೂಪರ್ ಆದ ವಿಷಯವನ್ನ ಹೇಳಿ ಬಿಡ್ತಾಳೆ. ಈ ಕಡೆ ನಮ್ಮ ಎಲ್ಲ ಸೋಲ್ಜರ್ಸ್ ಗಳವೇ ಸೇರ್ಕೊಂಡು ಆ Pandora ಇರುವ ಜಾಗವನ್ನ ಕಂಡು ಹಿಡಿದು ಆ ಫಾರ್ಮುಲಾವನ್ನ ಇಂಜೆಕ್ಟ್ ಮಾಡೋದಿಕ್ಕೆ ಅದೇ ಜಾಗಕ್ಕೆನೆ ಬರ್ತಾರೆ. ಬಟ್ ಆದ್ರೆ ಅಲ್ಲಿ ತುಂಬಾನೇ ಬಿಲ್ಡಿಂಗ್ಸ್ ಗಳು ಬಿದ್ದೋಗಿರೋದ್ರಿಂದ ದಾರಿ ಮುಚ್ಚೋಗಿರ್ತಾ ಇದೆ. ಸೊ ಒಂದು ಚಿಕ್ಕದಾದ ಬಾಂಬ್ ಅನ್ನ ಇಟ್ಟು ಬ್ಲಾಸ್ಟ್ ಮಾಡೋದಿಕ್ಕಾಗಿ ಎಲ್ಲರವೇ ಒಂದು ಪ್ಲಾನ್ ಅನ್ನ ಮಾಡ್ತಾರೆ. ಅಂಡ್ ನಮ್ಮ ಟೇಲರ್ ಕೂಡ ಒಂದು ಪುಟ್ಟ ಹುಡುಗಿಯನ್ನ ಕಾಪಾಡಿರ್ತಾ ಇದ್ದ ಅಲ್ವಾ, ನಾವೆಲ್ಲರೂ ಹಿಂತಿರುಗಿ ಸೇಫ್ ಆಗಿ ಬರೋವರ್ಗುನುವೆ ನೀನು ಸೇಫ್ ಆದ ಜಾಗದಲ್ಲಿ ಇರ್ಬೇಕು ಅನ್ನೋದಾಗಿ ಇವರ ಟ್ರಕ್ ನ ಒಳಗಡೆ ಸೇಫ್ ಆಗಿನೇ ಕೂರಿಸ್ತಾನೆ. ಅಂಡ್ ಇದೇ ಟೈಮಿಗೆ ಸರಿಯಾಗಿ ಇವರ ಮೇಲೆ ಅಟ್ಯಾಕ್ ಮಾಡೋದಿಕ್ಕಾಗಿ ಮತ್ತೊಂದು ದೈತ್ಯಾಕಾರದ ರೋಬೋಟ್ ಅಲ್ಲಿಗೆ ಬರುತ್ತೆ. ಅಷ್ಟೇ ಇವಾಗ ನಮ್ಮ ಸೋಲ್ಜರ್ಸು ಮತ್ತೆ ಆ ರೋಬೋಟ್ ನ ನಡುವೆ ಒಂದು ಸೂಪರ್ ಆದ ಫೈಟು ಶುರುವಾಗುತ್ತೆ. ಅಂಡ್ ಇದೇ ರೀತಿಯಾಗಿ ಫೈಟ್ ಅನ್ನ ಮಾಡ್ಕೊಂಡು ನಮ್ಮ ಟೈಲರ್ ಆ ರೋಬೋಟ್ ನಲ್ಲಿ ಇರ್ತಾ ಇರುವ ಹ್ಯಾಕಿಂಗ್ ಡಿವೈಸ್ ಅನ್ನ ತೆಗೆಯೋದಿಕ್ಕಾಗಿ ಟ್ರೈ ಮಾಡ್ತಾನೆ. ಸೊ ಫೈನಲಿ ತುಂಬಾನೇ ಕಷ್ಟವನ್ನ ಪಟ್ಟು ಹ್ಯಾಕಿಂಗ್ ಡಿವೈಸ್ ಅನ್ನವೇ ತೆಗಿತಾನೆ. ಅದ್ರಿಂದ ಹೆಡ್ ಕ್ವಾರ್ಟರ್ ನ ಜೊತೆಗೆ ಇವರ ಕನೆಕ್ಷನ್ ಕಟ್ ಆಗಿತ್ತು ಅಲ್ವಾ, ಸೊ ಮತ್ತೆ ಇವರ ಕನೆಕ್ಷನ್ ಕನೆಕ್ಟ್ ಆಗೋದಿಕ್ಕೆ ಶುರುವಾಗುತ್ತೆ. ಬಟ್ ಆದ್ರೆ ಇದೇ ಟೈಮಿಗೆ ನಮ್ಮ ಲೇಡಿ ಕರ್ನಲ್ ಡೈರೆಕ್ಟ್ ಆಗಿ ಜನರಲ್ ನ ಹತ್ರಕ್ಕಾಗಿನೇ ಬಂದು, ನೋಡಿ ನಿಮ್ ಬಗ್ಗೆ ಎಲ್ಲ ವಿಷಯಗಳಿವೆ ನಮಗೆ ಗೊತ್ತಾಗಿರ್ತಾ ಇದೆ, ನೀವು ಏನನ್ನ ಮಾಡೋದಿಕ್ಕೆ ಹೊರಟಿರ್ತಾ ಇದ್ದೀರೋ ಅದನ್ನ ಇಲ್ಲಿಗೆನೆ ನಿಲ್ಲಿಸಿ, ಇಲ್ಲಾಂದ್ರೆ ನಮ್ಮ ಹತ್ರ ಇರ್ತಾ ಇರುವ ಬ್ರಹ್ಮಾಸ್ತ್ರವನ್ನ ನಾವು ಪ್ರಯೋಗವನ್ನ ಮಾಡ್ಲೇಬೇಕಾಗುತ್ತೆ. ಫಾರ್ಮುಲಾ ವರ್ಕ್ ಆಗಿಲ್ಲ ಅಂದ್ರೆ ಏನಾಯ್ತು, ನಾವು ಮಿಸೈಲ್ ಅನ್ನ ಲಾಂಚ್ ಮಾಡಿ ಆ ಏಲಿಯನ್ ಗಿಡವನ್ನ ನಾಶವನ್ನ ಮಾಡ್ತೀವಿ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾಳೆ. ಅದಕ್ಕೆ ಆ ಜನರಲ್ ಹೌದಾ ಸರಿ, ಹಾಗಿದ್ರೆ ಸದ್ಯದಲ್ಲೇ ಎರಡನೇ ತೂಫಾನ್ ಬರೋದ್ರಲ್ಲಿ ಇರ್ತಾ ಇದೆ, ಅಂಡ್ ಅದ್ರಲ್ಲಿ ಮಳೆ ಬಂದ್ರೆ ಇನ್ನವೇ ವೇಗವಾಗಿ ಬೆಳ್ಕೊಳ್ಳೋದಿಕ್ಕೆ ಶುರುವಾಗುತ್ತೆ, ನೀವು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಅನ್ನೋದಾಗಿ ಒಂದು ವಿಷಯವನ್ನ ಹೇಳ್ತಾನೆ. ಬಟ್ ಆದ್ರೆ ಇವನಿಗೆ ಮಾತ್ರವೇ ಗೊತ್ತಿರ್ತಾ ಇದೆ ಮಿಸೈಲ್ ಅನ್ನ ಲಾಂಚ್ ಮಾಡಿದ್ರುವೆ ಕೂಡ ಗಿಡಗಳನ್ನ ನಾಶವನ್ನ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋದು, ಆದ್ರಿಂದಾನೇ ನೀವು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಅನ್ನೋದಾಗಿ ಹೇಳ್ತಾನೆ. ಈ ಕಡೆ ನಮ್ಮ ಸೋಲ್ಜರ್ಸು ಆ ಬೇರುಗಳನ್ನ ಹುಡ್ಕೋದಿಕ್ಕಾಗಿ ಒಂದು ಸಣ್ಣ ಪುಟ್ಟ ಬಾಂಬ್ಗಳನ್ನ ಸೆಟ್ ಮಾಡಿರ್ತಾ ಇದ್ರು ಅಲ್ವಾ, ಅದನ್ನ ಲಾಂಚ್ ಮಾಡ್ಬೇಕಾದ್ರೆ ಅಲ್ಲಿ ಒಂದು ದೊಡ್ಡದಾದ ಗುಂಡಿನೇ ಕ್ರಿಯೇಟ್ ಆಗುತ್ತೆ. ಸರಿ ಓಕೆ ಒಳಗಡೆಗೆ ಹೋಗೋಣ ಅನ್ನೋದಾಗಿ ಬರ್ಬೇಕಾದ್ರೆ ಮತ್ತೊಂದು ರೋಬೋಟ್ ಅಲ್ಲಿಗೆ ಬಂದು ನಮ್ಮ ಟೇಲರ್ ನ ಮೇಲೆ ಅಟ್ಯಾಕ್ ಮಾಡೋದಿಕ್ಕೆ ಶುರುವಾಗುತ್ತೆ. ನಮ್ಮ ಟೇಲರ್ ಕೂಡ ಬಾ ನಿನ್ನ ಕಥೆಯನ್ನುವೇ ಮುಗಿಸ್ತೀನಿ ಅನ್ನೋದಾಗಿ ಫೈಟ್ ಮಾಡ್ತಾ ಇರ್ಬೇಕಾದ್ರೆ ಅದೇ ಟೈಮಿಗೆ ಮತ್ತೊಂದು ದೈತ್ಯಾಕಾರದ ರೋಬೋಟ್ ಅಲ್ಲಿಗೆ ಬಂದು ನಮ್ಮ ಪುಟ್ಟ ಹುಡುಗಿ ಬಂದು ಟ್ರಕ್ ನ ಒಳಗಡೆ ಕುಳಿತಿರ್ತಾ ಇದ್ದಾಳೆ ಅಲ್ವಾ, ಡೈರೆಕ್ಟ್ ಆಗಿ ಆ ಟ್ರಕ್ ನ ಮೇಲೇನೆ ದಾಳಿಯನ್ನ ಮಾಡ್ಬಿಡ್ತಾ ಇದೆ. ಅಷ್ಟೇ ಇದನ್ನ ನೋಡುವ ನಮ್ಮ ಟೇಲರ್ಗೆ ಇದನ್ನ ತಡ್ಕೊಳ್ಳೋದಿಕ್ಕೇನೆ ಆಗ್ತಾ ಇಲ್ಲ. ನಮ್ಮ ಮಗಳು ತೀರಿ ಹೋಗಿರ್ತಾ ಇದ್ದಾಳೆ, ಇವಳನ್ನೇ ಮಗಳ ಹಾಗೆ ನೋಡ್ಕೊಳ್ಳೋಣ ಅನ್ಕೊಂಡ್ರೆ ಇವಳ ಕಥೆಯನ್ನುವೇ ಮುಗಿಸಿ ಬಿಟ್ರಲ್ಲ ಅಂತ ತುಂಬಾನೇ ಕೋಪವನ್ನ ಮಾಡ್ಕೊಂಡು ರುದ್ರ ತಾಂಡವವನ್ನೇ ಆಡುವ ರೇಂಜ್ಗೆ ಇವನ ಎದುರುಗಡೆ ಇರ್ತಾ ಇರುವ ರೋಬೋಟ್ ಅನ್ನ ಛಿದ್ರ ಛಿದ್ರವನ್ನಾಗಿ ಮಾಡ್ತಾನೆ. ಇನ್ನೊಂದು ರೋಬೋಟ್ ಅನ್ನ ನಮ್ಮ ಮತ್ತೊಬ್ಬ ಆಫೀಸರ್ ಕೂಡ ಎರ್ರ ಬಿರಿಯಾಗಿ ಹೊಡೆದು ಅದನ್ನುವೇ ಚಟ್ನಿಯನ್ನ ಮಾಡಿ ಧ್ವಂಸವನ್ನ ಮಾಡಿ ಹಾಕ್ತಾನೆ. ಈ ಕಡೆ ನಮ್ಮ ಟೈಲರು ಆ ಪುಟ್ಟ ಹುಡುಗಿಯನ್ನ ಕಳ್ಕೊಂಡು ಬಿಟ್ವಲ್ಲ ಅಂತ ತುಂಬಾನೇ ಫೀಲ್ ಆಗ್ಬೇಕಾದ್ರೆ ಅದೇ ಟೈಮಿಗೆ ನಮ್ಮ ಆಫೀಸರು ಆ ಪುಟ್ಟ ಹುಡುಗಿಯನ್ನ ಕರ್ಕೊಂಡು ಹೊರಗಡೆಗೆ ಬರ್ತಾನೆ. ಅಂದ್ರೆ ನಮ್ಮ ಪುಟ್ಟ ಹುಡುಗಿಯ ಲಕ್ ತುಂಬಾನೇ ಚೆನ್ನಾಗಿರೋದ್ರಿಂದ ಅವಳುವೆ ಬದುಕಿ ಬಿಡ್ತಾಳೆ. ಬಟ್ ಆದ್ರೆ ಇದೇ ಟೈಮಿಗೆ ಸರಿಯಾಗಿ ಎರಡನೇ ತೂಫಾನ್ ಬರೋದಕ್ಕೆ ಶುರುವಾಗುತ್ತೆ. ಅಂದ್ರೆ ಜೋರ್ ಜೋರಾಗಿ ಮಳೆ, ಗಾಳಿ, ಗುಡುಗು, ಸಿಡಿಲು, ಬಿರುಗಾಳಿ ಎಲ್ಲವೂ ಒಟ್ಟೊಟ್ಟಿಗೆ ಬರ್ತಾ ಇದೆ. ಇದ್ರ ಪರಿಣಾಮವಾಗಿ ಆ Pandora ಅನ್ನುವ ಭಯಂಕರವಾದ ಗಿಡಗಳುವೆ ಕೂಡ ಯಥೇಚ್ಛವಾಗಿ ತುಂಬಾನೇ ವೇಗದಲ್ಲಿ ಬೆಳ್ಕೊಳ್ಳೋದಿಕ್ಕೆ ಶುರುವಾಗ್ತಾ ಇದೆ. ಅಂಡ್ ಅಕ್ಕಪಕ್ಕದಲ್ಲಿ ಬದುಕಿರ್ತಾ ಇರುವ ಜನರ ಖಾತೆಯನ್ನುವೇ ಮುಗಿಸಿ ಆಗ್ತಾ ಇದೆ ಆ Pandora ಅನ್ನುವ ಗಿಡ. ಇದನ್ನೆಲ್ಲ ನೋಡ್ತಾ ಇರುವ ನಮ್ಮ ಕರ್ನಲ್ಗೆ ಬೇರೆ ದಾರಿ ಇಲ್ದಿರೋದ್ರಿಂದ ಮಿಸೈಲ್ ಅನ್ನ ಲಾಂಚ್ ಮಾಡೋದಿಕ್ಕಾಗಿ ಎಲ್ಲವನ್ನ ರೆಡಿ ಮಾಡ್ಕೊಂಡಿರ್ತಾ ಇದ್ರು ಅಲ್ವಾ? ಸೊ ಪ್ಲಾನ್ ಬಿ ಅನ್ನ ಲಾಂಚ್ ಮಾಡೋದಿಕ್ಕಾಗಿ ಒಂದು ಆರ್ಡರ್ ಅನ್ನ ಕೊಟ್ಟು ಬಿಡ್ತಾಳೆ. ಇನ್ನೇನು ಆ ಮಿಸೈಲ್ ಅನ್ನ ಲಾಂಚ್ ಮಾಡ್ತಾ ಇದ್ದಾರೆ ಎನ್ನುವ ಕೊನೆಯ ಕ್ಷಣದಲ್ಲಿ ನಮ್ಮ ಟೈಲರು ಕಾಂಟ್ಯಾಕ್ಟ್ ಗೆ ಬಂದು, ಮೇಡಮ್ ಇನ್ನವೇ ನಮ್ಮ ಹತ್ರ ಟೈಮ್ ಇದ್ದಿರ್ತಾ ಇದೆ, ನಾವು ಆ ಫಾರ್ಮುಲಾವನ್ನ ಬೇರೆಗೆ ಹಾಕೋದಿಕ್ಕೆ ತುಂಬಾನೇ ಹತ್ರವಾಗಿನೇ ಇರ್ತಾ ಇದೀವಿ, ಇನ್ನವೇ ನಾವು ಪ್ಲಾನ್ ಬಿ ಅನ್ನ ಬಳಸೋ ಸಿಚುವೇಶನ್ಗೆ ಬಂದಿರ್ತಾ ಇಲ್ಲ, ಸೊ ಆದಷ್ಟು ಬೇಗ ಅದನ್ನ ನಿಲ್ಲಿಸಿ ಅಂತ ಕೇಳ್ಕೋಬೇಕಾದ್ರೆ ನಮ್ಮ ಕರ್ನಲ್ ಕೂಡ ಪ್ಲಾನ್ ಬಿ ಅನ್ನ ಲಾಂಚ್ ಆಗೋದಿಕ್ಕೆ ಮುಂಚೆನೆ ತಡಿತಾಳೆ. ಸರಿ ಓಕೆ, ನಮ್ ಹತ್ರ ಇನ್ನು ಹೆಚ್ಚು ಟೈಮ್ ಇಲ್ಲ ಅನ್ನೋದಾಗಿ ನಮ್ಮ ಟೀಮ್ ನಲ್ಲಿ ಇರ್ತಾ ಇರುವ ಆಫೀಸರು ಆ ಫಾರ್ಮುಲಾವನ್ನ ಎತ್ಕೊಂಡು ಆ ಪ್ಯಾಂಡೋರಾದ ಬೇರಿಗೆ ಹಾಕೋದಿಕ್ಕಾಗಿನೇ ಬರ್ತಾನೆ. ಬಟ್ ಆದ್ರೆ ಆ ಜಾಗದಲ್ಲಿ ಹಲವಾರು ಏಲಿಯನ್ ಕ್ರಿಯೇಚರ್ ಇರೋದನ್ನುವೇ ತೋರಿಸ್ತಾರೆ. ಅಂದ್ರೆ ಈ ಎಲ್ಲ ಕ್ರಿಯೇಚರ್ಗಳುವೆ ಬರ್ತಾ ಇದ್ದದ್ದು ಇದೇ ಜಾಗದಿಂದ. ಈ ಏಲಿಯನ್ನ ಕಾರಣದಿಂದ ನಾವು ಎಲ್ಲವನ್ನ ಕಳ್ಕೊಂಡು ಬಿಡ್ತಾ ಇದ್ದೀವಿ. ಇವಾಗ ಕೊನೆಯದಾಗಿ ಉಳಿದಿರ್ತಾ ಇರೋದು ನಮ್ಮ ಗ್ರಹ ಮಾತ್ರ. ಇದನ್ನ ನಾವು ಕಾಪಾಡ್ಕೊಳ್ಳೇಬೇಕು ಅನ್ನೋದಾಗಿ ತುಂಬಾನೇ ಕಷ್ಟವನ್ನ ಪಟ್ಟು ಕೊನೆಗುವೆ ಆ ಫಾರ್ಮುಲಾವನ್ನ ತೆಗೆದು ಆ Pandora ಅನ್ನುವ ರಾಕ್ಷಸ ಗಿಡಕ್ಕೆನೆ ಎಸೆದು ಬಿಡ್ತಾನೆ. ಅಷ್ಟೇ, ಆ ಫಾರ್ಮುಲಾ ಆಕ್ಟಿವೇಟ್ ಆದ ನೆಕ್ಸ್ಟ್ ಸೆಕೆಂಡೇ ಆ ಏಲಿಯನ್ ಗಿಡ ತನ್ನ ಶಕ್ತಿಯನ್ನ ಕಳ್ಕೊಳ್ಳೋದಿಕ್ಕೆ ಶುರುವಾಗುತ್ತೆ. ಅದ್ರ ಜೊತೆಗೆ ಅಲ್ಲಿ ಇರ್ತಾ ಇರುವ ಎಲ್ಲ ಕ್ರಿಯೇಚರ್ಗಳುವೆ ಡೆಮೊಲಿಷ್ ಆಗೋದಿಕ್ಕವೇ ಶುರುವಾಗುತ್ತೆ. ಅಂಡ್ ಫೈನಲಿ ತುಂಬಾನೇ ಕಷ್ಟವನ್ನ ಪಟ್ಟು ನಮ್ಮ ಗ್ರಹವನ್ನ ಕಾಪಾಡಿ ಬಿಡ್ತಾರೆ. ಇಲ್ಲಿಗೆ ಈ ಸೀನನ್ನ ಕಟ್ ಮಾಡಿ ತೋರಿಸ್ಬೇಕಾದ್ರೆ ಎಲ್ರಿಗೂ ಹೆಡ್ ಆಗಿರ್ತಾ ಇದ್ದ ಒಬ್ಬ ಜನರಲ್ಲಿ ಇರ್ತಾ ಇದ್ದ ಅಲ್ವಾ, ಅವನ ಹತ್ರವಾಗಿ ಒಂದು ಬುಲೆಟ್ ಕೆಳಗಡೆಗೆ ಬೀಳೋದನ್ನ ತೋರಿಸ್ತಾರೆ. ಅಂದ್ರೆ ಅವನೇನೆ ಫೈರ್ ಅನ್ನ ಮಾಡ್ಕೊಂಡು ತೀರಿ ಹೋಗಿ ಬಿಡ್ತಾನೆ. ಯಾಕಂದ್ರೆ ಇವನು ಮಿಷನ್ ಫೇಲ್ಯೂರ್ ಆಗಿ ಬಿಟ್ಟಿರ್ತಾ ಇದೆ ಅಲ್ವಾ. ಸೊ ಎಲ್ರಿಗೂ ನಾನು ಹೇಗೆ ಮುಖವನ್ನ ತೋರಿಸ್ಲಿ, ಶಿಕ್ಷೆಯನ್ನ ನಾನು ಹೇಗೆ ಅನುಭವಿಸ್ಲಿ ಅನ್ನೋದಾಗಿ ಟೆನ್ಷನ್ ಆಗಿ ಇವನನ್ನ ಇವನು ಅಂತ್ಯವನ್ನ ಮಾಡ್ಕೊಳ್ತಾನೆ. ನೆಕ್ಸ್ಟ್ ಒಂದು ವಾರಗಳ ನಂತರ ಟೋಟಲ್ ಆಗಿ ಈ ಸಿಟಿ ಮೊದಲಿನ ಹಾಗೆ ಬದಲಾಗೋದಿಕ್ಕೆ ಶುರುವಾಗುತ್ತೆ. ಅಂದ್ರೆ ನಮ್ಮ ಗ್ರಹದಲ್ಲಿ ಬಂದಿರ್ತಾ ಇದ್ದ ಎಲ್ಲಾ ಪ್ರಾಬ್ಲಮ್ಸ್ ಗಳುವೆ ನಿಧಾನವಾಗಿ ಸಾಲ್ವ್ ಆಗ್ತಾ ಇದೆ. ಎಲ್ಲಿ ನೋಡಿದ್ರುವೆ ಹಚ್ಚ ಹಸಿರಿನಿಂದ ನಮ್ಮ ಗ್ರಹ ಹೊಳೆಯೋದಿಕ್ಕೆ ಶುರುವಾಗುತ್ತೆ. ಅಂಡ್ ಇಲ್ಲಿಗೆ ಸೀನನ್ನ ಕಟ್ ಮಾಡಿ ತೋರಿಸ್ಬೇಕಾದ್ರೆ ನಮ್ಮ ಟೇಲರ್ ಮತ್ತೆ ಅವನ ಫ್ರೆಂಡ್ ಇಬ್ಬರುವೆ ಸೇರ್ಕೊಂಡು ಒಂದು ಸ್ಪೇಸ್ ಶಿಪ್ ನಲ್ಲಿ ಎಲ್ಲಿಗೋ ಅಂತರಿಕ್ಷದಲ್ಲಿ ಹೊರಡ್ತಾ ಇದ್ದಾರೆ. ಅಂದ್ರೆ ಇಬ್ರು ತೋರ್ಸೋ ಪ್ರಕಾರ ಚಂದ್ರನಲ್ಲಿ ಯಾವುದೋ ಒಂದು ಮತ್ತೊಂದು ಮಿಷನ್ ಬಂದಿರ್ತಾ ಇರೋದ್ರಿಂದ ಅಲ್ಲಿನ ಪ್ರಾಬ್ಲಮ್ ಅನ್ನ ಸಾಲ್ವ್ ಅನ್ನ ಮಾಡೋದಿಕ್ಕಾಗಿ ಇಬ್ಬರುವೆ ಹೊರಟು ಬರ್ತಾ ಇದ್ದಾರೆ. ಅಂಡ್ ಇಲ್ಲಿಗೆ ಇವತ್ತಿನ ನಮ್ಮ ಸ್ಟೋರಿ ಎಂಡ್ ಆಗುತ್ತೆ. ಗೈಸ್, ಇವತ್ತಿನ ನಮ್ಮ ಮೂವಿ ಹೇಗಿತ್ತು ಅಂತ ತಪ್ಪದೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋವೇನಾದ್ರೂ ಇಷ್ಟವಾಗಿರ್ತಾ ಇದ್ರೆ ಒಂದು ಲೈಕ್ ಅನ್ನ ಕೊಟ್ಟು ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಸೊ ಮುಂದಿನ ಅದ್ಭುತವಾದ ಮೂವಿಯ ಜೊತೆ ನಿಮ್ಮನ್ನ ಭೇಟಿಯನ್ನ ಮಾಡ್ತೀನಿ. So thanks for watching guys and take care of yourself.